ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ನಿನ್ನೆ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆ್ಯಂಡ್ ನಿನ್ನೆ ಎಪಿಸೋಡ್ ಅಲ್ಲಿ ಸೊ ಮೂರು ವೈಲ್ಡ್ ಕಾರ್ಡ್ ಎಂಟ್ರಿಗಳು ಮನೆ ಒಳಗಡೆ ಎಂಟರ್ ಆಗ್ತವೆ. ಸೊ ಎರಡು ಫುಲ್ ವೈಲ್ಡ್ ಆಗಿ ಎಂಟ್ರಿ ಆದ್ರೆ ಇನ್ನೊಂದು ರೊಮ್ಯಾಂಟಿಕ್ ಆಗಿ ಸೊ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಆಯಿತು ಅಂತ ಹೇಳ್ಬೋದು. ಜೊತೆಗೆ ಫಸ್ಟ್ ವೈಲ್ಡ್ ಕಾರ್ಡ್ ಎಂಟ್ರಿ ಜೊತೆಗೆ ನಮ್ಮ ಅಶ್ವಿನಿ ಅವರ ಕಿತ್ತಾಟ ಆಯಿತು, ಜಾನ್ವಿ ಆ್ಯಂಡ್ ಸೊ ಅದು ಹೆಂಗಿತ್ತು ಅಂತಂದ್ರೆ ಓ, ಏನೋ ಟಾಸ್ಕ್ ಕೊಟ್ಟವ್ರೆ ಮಾಡೋರೆ ಅನ್ನಂಗಿತ್ತು. ಅದಾದ್ಮೇಲೆ ಎಲ್ಲರೂ ಕೂಡ ಆರಾಮಾಗೇ ಇದ್ರು. ಈ ಕಡೆ ರಘು ತಮ್ಮ ಪಾಡಿಗೆ ಆರಾಮಾಗಿದ್ದ, ಈ ಕಡೆ ಜಾನ್ವಿ ಪಾಡಿಗೆ ಜಾನ್ವಿ ಆ್ಯಂಡ್ ಅಶ್ವಿನಿ ಪಾಡಿಗೆ ಅಶ್ವಿನಿ ಚೆನ್ನಾಗೇ ಇದ್ರು. ಆ್ಯಂಡ್ ಈ ಕಡೆಗೆ ನಮ್ಮ ರಾಶಿಕಾ ಬಂದ ರಿಷಿಗೌಡ ಅಲ್ವಾ ಅವರು, ಸೊ ರಿಷಿಗೌಡ ಅವರು ಆರಾಮಾಗಿದ್ದಾರೆ ಗಿಲ್ಲಿ ಆ್ಯಂಡ್ ಚಂದ್ರಪ್ರಭಾ ಜೊತೆಗೆ ಆರಾಮಾಗಿ. ಆ್ಯಂಡ್ ನಮ್ಮ ಕಾವ್ಯ ಬೇರೆ ರಾಖಿ ಬೇರೆ ಕಟ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ಬೇಜಾರು ತಲೆ ಕೆಡಿಸ್ಕೊಂಡ್ಬಿಟ್ಟವನೆ ನಮ್ಮ ಯಾರು ಗಿಲ್ಲಿ. ತಲೆ ಕೆಡಿಸ್ಕೊಂಡಿದ್ದ ಮೀನ್ಸ್ ತಲೆ ಕೆಡಿಸ್ಕೊಂಡು ಫುಲ್ ರಿಷಿಗೌಡ ಹಿಂದೆನೇ ತಿರುಗಾಡ್ತಾ ಇದ್ರು. ಆ್ಯಂಡ್ ರೊಮ್ಯಾಂಟಿಕ್ ಆಗಿ ಎಂಟ್ರಿ ಕೊಟ್ಟಂತಹ ನಮ್ಮ ಸೂರಜ್ ಸಿಂಗ್ ಅವರು ಸೊ ಫುಲ್ ಮನೆಯವರಿಗೆಲ್ಲ ಹುಡುಗಿರಿಗೆಲ್ಲ ಫುಲ್ ಒಂಥರ ಫೇವ್ರೇಟ್ ಆಗಿದ್ದಾರೆ ಅಂತ ಅನ್ಸುತ್ತೆ. ಸೊ ನೋಡೋಣ. ಆ್ಯಂಡ್ ನಂಗೆ ಇಷ್ಟ ಆಯಿತು ಸೂರಜ್ ಗೌಡ ಸಾರಿ ಸೂರಜ್ ಸಿಂಗ್ ಅವ್ರನ್ನ ನೋಡ್ತಾ ಇದ್ರೆ ಸೈಲೆಂಟ್ ಆಗಿದ್ದಾರೆ ಅಂತ ಇವ್ರ ಥರ ಕೆಲವೊಂದು ಬಿಲ್ಡಪ್ಪು ಆ ಥರದ್ದು ಏನು ಕಾಣಿಸ್ತಾ ಇಲ್ಲ. ಮೇ ಬಿ ಕಾಮ್ ಆಗಿದ್ದಾರೆ. ನೋಡೋಣ ಹೆಂಗೆ ಆಡ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಅಲ್ಲಿ ನಮ್ಮ ಅಶ್ವಿನಿ ವರ್ಸಸ್ ಗಿಲ್ಲಿ ಮತ್ತೆ ತಿರ್ಗಾ ಶುರು ಆಗಿದೆ. ಧ್ರುವಂತ್ ಬೇರೆ ಅದಕ್ಕೆ ಆ್ಯಡ್ ಆಗಿದ್ದಾನೆ. ಮಲ್ಲಮ್ಮ ಕೂಡ ಫುಲ್ ಅವಾಜ್ ಆಗ್ತಾರೆ ಗಿಲ್ಲಿಗೆ. ಎಲ್ಲದ್ರ ಬಗ್ಗೆ ಒಂದು ಚಿಕ್ಕದಾಗಿ ಮಾತಾಡೋಣ, ಟೈಮ್ ಇಲ್ಲ ನನಗೆ, ಬಟ್ ಅದು ಕೂಡ ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನಿಮ್ಗೆ ಗೊತ್ತಿಲ್ಲ ನಿನ್ನೆ ಎಪಿಸೋಡ್ ಸ್ಟಾರ್ಟ್ ಆದಾಗ ಮಂಡೇ ಎಪಿಸೋಡು ಆ್ಯಂಡ್ ಸಂಡೇ ಏನೇನು ಪಂಚಾಯತಿ ಆಯಿತು ಅದರೆಲ್ಲದರ ಒಂದು ಚರ್ಚೆ ನಡೀತಾ ಇತ್ತು. ಅಶ್ವಿನಿ, ಜಾನ್ವಿ ಆ್ಯಂಡ್ ರಾಶಿಕಾ ಕೂಡ ಇದ್ರು ಅಲ್ಲಿ. ಅಂದರೆ ಅಶ್ವಿನಿ ಹೇಳುವಂಥದ್ದು ಅವರು ಅವರು ಎಷ್ಟು ಮಾತಾಡ್ತಾ ಒಂದು ಅರ್ಥ ಏನು ಅಂತಂದರೆ ಇಲ್ಲಿವರೆಗೂ ಕೂಡ ಇನ್ನೂ ಅವರು ಅದನ್ನ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಓಕೆ, ಅವಳು ಏನೋ ಮಾಡಿದಾಳೆ, ಕಂಟೆಂಟ್ಗೋಸ್ಕರ ಮಾಡಿದಾಳೆ, ಹಾಗೆ ಹೀಗೆ ನಂದೇನೋ ಒಂದು ತಪ್ಪಾಗಿದೆ, ಬಟ್ ಅದನ್ನ ಅವಳು ಎನ್ಕ್ಯಾಶ್ ಮಾಡ್ಕೊಂಡ್ಬಿಟ್ಲು. ಸೊ ಅವಳು ಮೂರು ವರ್ಷದಿಂದ ಒಂದು ಕಂಟೆಂಟ್ ಮಾಡ್ತಿದ್ದಾಳೆ, ಅವ್ರಿಗೆ ಗೊತ್ತಿದೆ ಏನು ಮಾಡಬೇಕು ಎತ್ತ ಮಾಡಬೇಕು ಅಂತ. ಅದಕ್ಕೆ ಗಿಲ್ಲಿ ಕೂಡ ಒಂದು ಕೈ ಜೋಡಿಸ್ದ. ಸೊ ಅದಕ್ಕೋಸ್ಕರ ಆ ಒಂದು ದೊಡ್ಡ ಮಟ್ಟದಲ್ಲಿ ತೊಗೊಂಡು ಹೋದ್ರು ಅನ್ನೋ ರೀತಿಯಲ್ಲಿ ಆಗ್ತಿದೆ. ಅಲ್ಟಿಮೇಟ್ಲಿ ನಮ್ಮಲ್ಲೇ ಬಂತು ಅದು, ಬಟ್ ಏನು ಮಾಡೋಕ್ಕಾಗಲ್ಲ. ನಾವು ಕ್ಷಮೆ ಕೇಳಿದ್ದೀನಿ, ಬಟ್ ನಾನು ಕ್ಷಮೆ ಕೇಳಿದ ತಕ್ಷಣ ನಾನೇನು ಚಿಕ್ಕವಳಾಗಲ್ಲ, ಹಾಗೆ ಹೀಗೆ ಅನ್ನೋ ಒಂದು ಬಂತು. ಬಟ್ ಹ್ಞೂ ಗಿಲ್ಲಿ ಕೆಲವೊಂದು ವಿಚಾರದಲ್ಲಿ ಸ್ಟ್ಯಾಂಡೇ ತೊಗೊಳಲ್ಲ, ಬಟ್ ಇದರಲ್ಲಿ ಸ್ಟ್ಯಾಂಡ್ ತೊಗೊಂಡ ಅನ್ನೋ ರೀತಿಯಲ್ಲಿ ಬಂತು. ಆಮೇಲೆ ಜಾನ್ವಿ ಹೇಳುವಂಥದ್ದು ನಮ್ಮಿಂದ ಅವನಿಗೆ ಕಿಚ್ಚನ ಚಪ್ಪಳೆ ಸಿಕ್ತು ಅನ್ನೋವಂಥದ್ದು. ಅಂದರೆ ಇವರೆಲ್ಲ ಏನು ಅನ್ಕೊಂಡಿದ್ದಾರೆ ಅಂತಂದ್ರೆ ನಾವು ಏನೂ ಮಾಡ್ತಾ ಇಲ್ಲ ಇಲ್ಲಿ, ಎಲ್ಲ ಅವ್ರು ಬೇಕು ಅಂತಾನೆ ಮಾಡ್ಕೊಂತಿದ್ದಾರೆ, ಕಂಟೆಂಟ್ಗೋಸ್ಕರ ಮಾಡ್ಕೊಂತಿದ್ದಾರೆ, ಕಿಚ್ಚನ ಚಪ್ಪಳೆಗೋಸ್ಕರ ಮಾಡ್ತಿದ್ದಾರೆ, ನಾವು ಸಾಚ ಇದೀವಿ, ನಾವು ತಪ್ಪು ಮಾಡಿದ್ರು ಕೂಡ ಅದ್ರಲ್ಲಿ ಅವ್ರದೇ ಒಂದು ರೀತಿಯಲ್ಲಿ ಮುಖ್ಯ ಪಾಲು ಇರೋವಂಥದ್ದು ಅನ್ನೋ ರೀತಿಯಲ್ಲಿ ಅನ್ಕೊಂಡಿದ್ದಾರೆ. ಬಟ್ ಅದು ತಪ್ಪು ಅದು. ಸೊ ಅವರಿಂದನೇ ತಪ್ಪಾಗಿರುವಂಥದ್ದು. ಬಟ್ ಅವರಿಗೆ ಕೆಲವೊಂದು ಇದು ಮಾಡ್ತಿದ್ದಾರೆ ಇವಾಗ ಉಬ್ಸುವಂಥ ಪ್ರಯತ್ನ. ಸೊ ಸುದಿ ಕಡೆಯಿಂದ, ಆಮೇಲೆ ಜಾನ್ವಿ ಕಡೆಯಿಂದ. ಅಶ್ವಿನ ನಿಜವಾಗ್ಲೂ ಗಿಲ್ಲಿ ಹೇಳ್ದಾಗ ಗೊತ್ತಾವತ್ತು. ಸೊ ಅಶ್ವಿನಿ ಅನ್ಕೊಂಡಿದ್ದಾರೆ ಈ ಸುದಿ ಮತ್ತೆ ಜಾನ್ವಿ ನನ್ನ ಕಂಟ್ರೋಲ್ ಇದ್ದಾರೆ ಅಂತ. ಬಟ್ ಆ್ಯಕ್ಚುಲಿ ನೋಡಕ್ ಹೋದ್ರೆ ಇವರಿಬ್ರು ಅವ್ರನ್ನ ಕಂಟ್ರೋಲ್ ತಗೊಂಡಿದ್ದಾರೆ. ಅಂದ್ರೆ ಇವರಿಬ್ಬರು ಅಶ್ವಿನಿಗೆ ಒಂದ್ ರೀತಿನಲ್ಲಿ ಪೂಸಿ ಹೊಡೆಯೋದಂತಾರಲ್ಲ ಹಂಗೆ, ಆ ಅಮ್ಮ ಹಂಗೆ ಫುಲ್ ಯಾವಾಗ ನೋಡಿದ್ರೆ ಬಿಲ್ಡಪ್ ಅಲ್ಲಿ ಇರ್ತಾಳೆ, ಅರಗೆನ್ಸ್ ಎಲ್ಲ ಇರ್ತಾರೆ. ಸೊ ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಬೇಕು ಅವರು. ಸೊ ಸಹವಾಸ ದೋಷ ಅಂತಾರಲ್ಲ, ತಪ್ಪುನ ತಪ್ಪು ಅಂತ ಹೇಳ್ಬೇಕು. ಅಟ್ಲೀಸ್ಟ್ ಅವತ್ತು ಜಾನ್ವಿ ಆದ್ರೂ ಆಗಿರ್ಬೋದು, ಕಾಕ್ರೋಚ್ ಆದ್ರೂ ಆಗಿರ್ಬೋದು, ಮೇಡಮ್ ಇದು ತುಂಬಾ ಅತಿರೇಕಕ್ಕೆ ಹೋಗ್ತಾ ಇದೆ, ಸೊ ನಾವು ನಿಲ್ಲಿಸ್ ನಿಲ್ಲಿಸ್ಬೇಕು ಅಂತ ಹೇಳಿದಿದ್ರೆ ಸೊ ಅಲ್ಲಿಗೆ ಸ್ಟಾಪ್ ಆಗೋದು. ಇವ್ರು ಏನ್ ಮಾಡಿದ್ರು, ಅದು ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ ಮಾಡ್ಬಿಟ್ರು. ಓಕೆ, ಅಲ್ಲಿ ಸುದಿ ಏನ್ ಹೇಳ್ದ ಅವತ್ತು, ಮೇಡಮ್ ಇವ್ರು ಯಾರು ನಮ್ಮ ಕಡೆಗೆ ಇಲ್ಲ ಮೇಡಮ್ ಅಂತ ಅವನಂದ. ಆಮೇಲೆ ಜಾನ್ವಿ ಹೇಳಿದಕ್ಕೆಲ್ಲನೂ ಜೈ ಅನ್ಕೊಂಡು ಸೊ ಗೆಜ್ಜೆ ಹಾಸ್ಕೊಂಡು ಅಟ್ಲೀಸ್ಟ್ ಇಬ್ಬರಲ್ಲಿ ಮೂರಲ್ಲಿ ಒಬ್ರಿಗಾದ್ರೂ ಒಂಚೂರು ಕಾಮನ್ ಸೆನ್ಸ್ ಯೂಸ್ ಮಾಡಿ, ಸೊ ಬೇಡ ಮೇಡಮ್ ಇದು ತುಂಬಾ ಪರ್ಸನಲ್ ಆಗಿ ಹೋಗ್ತಿದೆ, ಸೊ ಎಲ್ಲೆಲ್ಲೋ ಹೋಗುತ್ತೆ, ಸಿಂಪತಿ ಅನ್ನೋದು ಹೊರಗಡೆ ಹೋಗುತ್ತೆ ಅನ್ನೋವಂಥದ್ದು ಅಟ್ಲೀಸ್ಟ್ ತಿಳ್ಕೊಬೇಕಾಗಿತ್ತು. ಇಲ್ಲ, ನಮ್ಮದೇ ಬಿಗ್ ಬಾಸು, ನಮ್ಮ ಅಪ್ಪಂದೇ ಬಿಗ್ ಬಾಸು, ನಮ್ಮನೆ, ಯಾವನ್ ಏನು ಕೇಳ್ತಾನೆ ಅನ್ನೋಂಥದ್ದು ಅಂದಂಗೆ ಸಿಕ್ ಸಿಕ್ಕಂಗೆ ಮಾತಾಡಿದ್ರೆ ಇಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ. ಇಲ್ಲಿ ಸುಮ್ಮನೆ ಹತ್ಕೊಂಡು ಕರ್ಕೊಂಡು ಏನು ಯೂಸ್ ಇದೆ? ಬೇರೆಯವ್ರ ಮೇಲೆ ಬ್ಲೇಮ್ ಮಾಡ್ಕೊಂಡು, ಹಾಂ ಸುಧೀರಣ್ಣ ಹತ್ರ ಹೋಗ್ಬಿಟ್ಟು ಸುಧೀರಣ್ಣ ಅವತ್ತು ಮಧ್ಯಾಹ್ನ ನನಗೆ ಫುಲ್ ಬೇಜಾರಾಗೋಗ್ಬಿಡ್ತು, ನಿಮ್ಮ ನಗ್ಗು ಮಾಡಿ ಅಳಬೇಕು ಅನ್ನೋ ರೀತಿಯಲ್ಲಿ ಆಯಿತು ಅಂತ ಫುಲ್ ಕಣ್ಣೀರೆಲ್ಲ ಹಾಕೋ ರೇಂಜಿಗೆ ಬಂದರೆ ಇಲ್ಲಿ ಯಾರು ಏನೂ ಮಾಡೋಕ್ಕಾಗಲ್ಲ. ತಪ್ಪಂತೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕಡೆದೇ ಆಗಿದೆ. ಬಟ್ ಅದನ್ನು ನೀವು ಒಪ್ಸ್ಕೊಂಡು ಅದನ್ನು ತಿದ್ಕೊಂಡು ಹೋದರೆ ಒಳ್ಳೇದು. ಇಲ್ಲ ನಾನು ಅದೇ ಅರೋಗೆನ್ಸಲ್ಲೇ ತಿರುಗಾಡ್ತೀನಿ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಆ ಅರೋಗೆನ್ಸ್ ನಿಮ್ಮ ಹತ್ರ ಇಬ್ಬರ ಹತ್ರನೂ ಇದೆ. ಆ್ಯಂಡ್ ಸುದಿ ಇವ್ರ ಜೊತೆ ಸೇರಿಕೊಂಡು ಅವನು ಹಾಳಾಗ್ತಿದ್ದಾನೆ, ಮೀನ್ಸ್ ಅವನ ಆಟ ಹಾಳಾಗ್ತಿದೆ. ಓಕೆ, ಸೊ ಅದನ್ನು ಸರಿಪಡಿಸ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ನನಗನ್ಸುತ್ತೆ. ಓಕೆ, ಅದಾದಮೇಲೆ ಅಲ್ಲಿ ಸುದಿ ಕೇಳ್ತಾ ಇದ್ರು, ಇನ್ನೇನಪ್ಪ ನೀವು ಮೂರುವಾರಕ್ಕೆ ಫೈನಲಿಸ್ಟ್ ಆಗ್ಬಿಟ್ರೆ ಸೊ ಇನ್ನೇನಿದೆ ನಿಮ್ಮ ಬಾಕಿ, ಏನು ಇಲ್ವಲ್ಲ, ಮುಂದಿನ ಏನು ಯೋಚನೆ ಮಾಡ್ತಾ ಇಲ್ಲ ಅಲ್ಲ. ಸೊ ಇವಾಗ ಅಟ್ಲೀಸ್ಟ್ ನಮಗೆ ಒಂಚೂರು ಹೆಲ್ಪ್ ಮಾಡಿ, ಸೊ ಸಪೋರ್ಟ್ ಮಾಡಿ, ಆಮೇಲೆ ಪವರ್ ಕೊಟ್ಟಿದ್ದಾರಲ್ಲ ಪವರ್ ನಮ್ಗೆ ಕೊಡಿ <laughs> ಅಂತ ಕೇಳ್ತಾ ಇದ್ರು. ಪವರ್ ಎಲ್ಲ ಕೊಡೋಕ್ಕಾಗತ್ತಾ, ಇನ್ನೂ ಸಪೋರ್ಟ್ ಮಾಡಿ. ಅಟ್ಲೀಸ್ಟ್ ಫೈನಲಿಸ್ಟ್ ಆಗಿದ್ದು ಕೂಡ ನೀವು ಅವ್ರ ಸಪೋರ್ಟಿಂದನೇ ಆಗಿರೋವಂಥದ್ದು. ಧನು ಸಪೋರ್ಟ್ ಮಾಡ್ದ, ಧ್ರುವನ್ ಸಪೋರ್ಟ್ ಮಾಡ್ದ, ಕಾಕ್ರೋಚ್ ಸಪೋರ್ಟ್ ಮಾಡ್ದ, ಮಲ್ಲಮ್ಮನ್ ಏನೂ ಮಾತಾಡಲಿಲ್ಲ. ಸೊ ಅದಕ್ಕೋಸ್ಕರನೇ ಆ ಟೀಮಿಂದ ನೀವು ಫೈನಲಿಸ್ಟ್ ಆಗಿದೆ. ಅಟ್ಲೀಸ್ಟ್ ಫೈನಲಿಸ್ಟಲ್ಲಿ ಗೆಲ್ಲಕ್ಕೆ ಆಗಲಿಲ್ಲ, ಬಟ್ ಸಪೋರ್ಟ್ ಮಾಡಿದ್ದಕ್ಕೆ ಅಲ್ಲಿಗಂಟ ಬಂದ, ನಿಮ್ಮ ಆಟದಿಂದ ಏನು ಬಂದಿಲ್ಲ ಅಶ್ವಿನಿ ಹಂಗೆ ನೋಡೋಕೆ ಹೋದ್ರೆ. ಓಕೆ, ಸೊ ಇದ್ರ ಮಧ್ಯೆ ರಾಶಿಕ್ ಒಂದು ಮಾತು ಹೇಳ್ತಾರೆ. ಸೊ ಅಲ್ಲಿ ಗಿಲ್ಲಿ ಬಗ್ಗೆ ಕೂಡ ಮಾತಾಡ್ತಾ ಇದ್ರು, ಗಿಲ್ಲಿ ಅಂಡ್ ಕಾವ್ಯ ಬಗ್ಗೆ ಎಲ್ಲರೂ ಅದೇನೋ ನಡೀತಾ ಇದೆ ಅವರಿಬ್ಬರ ಮಧ್ಯೆ ಅಂದಂಗ. ಸೊ ಅಲ್ಲಿ ರಾಶಿಕ್ ಒಂದು ಮಾತು ಹೇಳ್ತಾರೆ, ಇದೇನಿದು ಕಾವ್ಯ ಅಂತ ಗಿಲ್ಲಿದು ಒಂದೇನೋ ಸಪ್ರೇಟ್ ಟ್ರ್ಯಾಕ್ ಶುರು ಆಗಿದೆಯಲ್ಲ ಅಂತ ಹೇಳ್ತಾರೆ. ಸೊ ಅವಾಗ ಒಂದು ಯಾರು ನಮ್ಮ ಜಾನ್ವಿ ಒಂದು ಮಾತು ಹೇಳ್ತಾರೆ, ಅಂದ್ರೆ ಇದು ಫಿನಾಲೆಗೆ ಹೋಗುವಂತ ಟ್ರ್ಯಾಕ್, ಅದು ಫಿನಾಲೆಗೋಸ್ಕರ ಮಾಡ್ತಿದ್ದಾರೆ ಇಬ್ರು, ಅಂದ್ರೆ ಈ ಲವ್ ಸ್ಟೋರಿ ಅನ್ನೋ ರೀತಿಯಲ್ಲಿ ಏನೋ ಮಾಡ್ತಿದ್ದಾರೆ ಅಂತ ಗಿಲ್ಲಿ. ಸೊ ಇದು ಫಿನಾಲೆಗೆ ಹೋಗುವಂತ ಟ್ರ್ಯಾಕ್ ಅನ್ನೋ ರೀತಿಯಲ್ಲಿ ಮಾಡ್ತಿದ್ದಾರೆ. ಜೊತೆಗೆ ಅಲ್ಲಿ ಇನ್ನೊಂದು ಹೇಳ್ತಾರೆ ಜಾನ್ವಿ, ಸೊ ನಾವು ಮಾಡೋಕ್ಕಾಗತ್ತಾ ಹಂಗೆ ಅಂತ. ಯಾರು ಬೇಡ ಅಂದಿದ್ದು, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಲ್ಲ, ಏನ್ ತಲೆ ಓಡಿಸ್ತಾರಪ್ಪ ಈ ಜಾನ್ವಿದ ಏನ್ ಗೊತ್ತಾ, ಎಲ್ಲಾ ಸೀಸನ್ ಬಿಗ್ ಬಾಸ್ ನೋಡ್ಕೊಂಡ್ ಬಂದವಳೆ, ಇಲ್ಲಿ ಹಿಂಗೆ ಹಿಂಗೆ ಆಗುತ್ತೆ, ಹಿಂಗೆ ಹಿಂಗೆ ಆಗುತ್ತೆ, ಈ ಮಾತಂದ್ರೆ ಇಲ್ಲಿ ಹೈಲೈಟ್ ಆಗುತ್ತೆ, ಪ್ರೊಮೋ ಶಾಟ್ ಆಗುತ್ತೆ ಅನ್ನೋಕ್ಕೋಸ್ಕರನೇ ಚೈಲ್ಡ್ ಚಪಾತಿ, ಗಾಂಚಾಲಿ ಈ ಪದಗಳೆಲ್ಲ ಯೂಸ್ ಮಾಡಿರುವಂಥದ್ದು. ಸೊ ಈ ಲವ್ ಟ್ರ್ಯಾಕ್ ಅಂದ ತಕ್ಷಣ ಓ ಫಿನಾಲೆಗೆ ಹೋಗೋಕೆ ಟ್ರೈ ಮಾಡ್ತಿದ್ದಾರೆ ಅಂತ. ಸೊ ಈ ಮೈಂಡ್ ಸೆಟ್ ಇಂದ ಫಸ್ಟ್ ಹೊರಗೆ ಬರ್ಬೇಕಾ ಜಾನ್ವಿ. ಸೊ ಬೇರೆಯವ್ರು ಏನೇ ಮಾಡಿದ್ರು ಕೂಡ ತಪ್ಪು, ನಾವು ಮಾಡಿದ್ರೆ ಮಾತ್ರ ಸರಿ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇದ್ದಾರೆ. ಸೊ ಅದು ನನ್ನ ಪ್ರಕಾರ ಸ್ವಲ್ಪ ಅವ್ರು ತಿದ್ಕೊಬೇಕು ಅಂತ ನನಗನ್ಸುತ್ತೆ. ಅದಾದ್ಮೇಲೆ ಧ್ರುವಂತು ಮಲ್ಲಮ್ಮ ಡಿಸ್ಕಷನ್ ಮಾಡ್ತಾ ಇದ್ರು. ಧ್ರುವಂತು ಫುಲ್ ಮಲ್ಲಮ್ಮಗ ಅದೇನು ಅನ್ಕೊಳೋ ಗೊತ್ತಿಲ್ಲ, ಇರೋ ಬರೋರೆಲ್ಲ ಒಂದು ಹೇಳಲಿಕ್ಕೆ ಒಂದು ಏನೋ ಬೇಕಲ್ಲ ಒಂದು ವಸ್ತು, ಅದಕ್ಕೋಸ್ಕರ ಮಲ್ಲಮ್ಮನ ತನ್ನ ಮನಸ್ಸಲ್ಲಿರೋದೆಲ್ಲ ಫುಲ್ ಹೇಳ್ಕೊಂಡ್ಬಿಡ್ತಾನೆ. ಅಲ್ಲಿ ಯಾರಿಗೂ ಕೂಡ ಅವನು ಫ್ರೆಂಡ್ಸು ಅಲ್ಲ, ಅಥವಾ ಆಟ ಆಡ್ಲಿಕ್ಕೂ ಬಂದಿಲ್ಲ, ಏನೂ ಬಂದಿಲ್ಲ. ಸುಮ್ಮನೆ ಮಲ್ಲಮ್ಮನ ಹತ್ರ ಹೋಗೋದು, ಸುಮ್ಮನೆ ಇಲ್ಲದೇ ಇರೋದೆಲ್ಲ ಹೋಗಿ ಪುಂಗೋದು. ನಾನು ಒಬ್ಬನೇ ಇಲ್ಲಿ ಸಪ್ರೇಟು, ಮಿಕ್ಕಿದವರೆಲ್ಲರೂ ಕೂಡ ಬೇರೆಯವರು, ಎಲ್ಲರೂ ಮುಖೋಡನ್ನ ಕಳಿಸ್ತೀನಿ, ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತಾನೆ. ಅಟ್ಲೀಸ್ಟ್ ಮಲ್ಲಮ್ಮ ಇದ್ದಾರೆ, ಅವ್ರದ್ದು ಮುಖೋಡನ್ನ ಕಳಿಸ್ಬಿಡ್ತೀಯ ಹಾಗಿದ್ರೆ. ಆ ಆ ಮಲ್ಲಮ್ಮನೂ ಅಷ್ಟೇನೆ, ಏನ್ ಬಂದ್ರೆ ಕೆಲವು ಟೈಮಲ್ಲಿ ತುಂಬಾ ಆರೋಗನ್ಸ್ ಆಗಿ ಮಾಡ್ತಾ ಇರ್ತಾರೆ. ಇಲ್ಲ ಸುದೀಪ್ ಸರ್ ಏನಾದ್ರೂ ಕೇಳಿ ಸುಮ್ಮನೆ ನಗಾಡ್ತಿರ್ತಾರೆ. ಆಟ ಅಂತ ಬಂದಾಗ ಕೆಲವೊಂದು ಏನ್ ಹೇಳ್ತೀವಿ ಅಂತಂದ್ರೆ ಡಿಸಿಷನ್ಗಳನ್ನ ಅಥವಾ ಒಂದು ಸ್ಟ್ಯಾಂಡ್ನ ತಗೊಬೇಕು ಅಂತಂದಾಗ ಕೆಲವೊಂದು ಅದಕ್ಕೆ ರೀಸನ್ಗಳು ಕರೆಕ್ಟಾಗಿ ಕೊಡ್ಬೇಕಾಗತ್ತೆ. ಸುಮ್ಮನೆ ಎಲ್ಲದಕ್ಕೂ ನಗೋದು, ಎಲ್ಲದಕ್ಕೂ ಆ ಗಿಲ್ಲಿ ಜೊತೆಗೆ ಸುಮ್ಮನೆ ಆರೋಗ್ಯನ್ಸಲ್ಲಿ ಮಾತಾಡಿದ್ರು, ಅದಕ್ಕೆ ಸಂಬಂಧನೇ ಇರಲಿಲ್ಲ. ಅದ್ರ ಬಗ್ಗೆ ಮಾತಾಡೋಣ. ಸೊ ಇದಾದ್ಮೇಲೆ ಅಲ್ಲಿ ನಮ್ಮ ಮಾರ್ನಿಂಗ್ ಆಗುತ್ತೆ. ಮಾರ್ನಿಂಗ್ ಆದಮೇಲೆ ರಘು ಅವ್ರು ಎಂಟ್ರಿ ಕೊಡ್ತಾರೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಸೊ ಅದು ಫಸ್ಟ್ ವೈಲ್ಡ್ ಕಾರ್ಡ್ ಎಂಟ್ರಿ ನಮ್ಮ ರಘು, ಜಿಮ್ ರಘು. ಸೊ ಅವ್ರು ಬಂದ್ ಬಂದಾಗನೇ ಫುಲ್ ಮೈ ಮೆಗಾ ಫೋನ್ ಎಲ್ಲ ಇಟ್ಕೊಂಡ್ ಬಂದ್ರು. ಸೊ ಮನೆ ಒಳಗಡೆ ಎಲ್ಲ ವೇಕಪ್ ವೇಕಪ್ ಅನ್ಕೊಂಡು ಬಂದ್ರು. ಆ್ಯಂಡ್ ಅಲ್ಲಿ ಮಲ್ಕೊಂಡಿದ್ರು ಎಲ್ಲರೂ ಕೂಡ. ಫಸ್ಟ್ ಗಿಲ್ಲಿನೇ ಮಾತಾಡ್ಸಿರುವಂಥದ್ದು, because ಅಲ್ಲೇ ಅವನೇ ಫಸ್ಟ್ ಎದ್ದಂಥದ್ದು. ಆಮೇಲೆ ಪರಿಚಯನೂ ಕೂಡ ಇತ್ತಲ್ಲ, ಸೊ ಮಾತಾಡ್ಸಿದ್ರು, ಏನಣ್ಣ ಇಲ್ಲಿ ಹೆಂಗೆ ಹೆಂಗೆ ಅನ್ಕೊಂಡು. ಸೊ ಅದಾದ್ಮೇಲೆ ಅಲ್ಲಿ ಎಲ್ಲರೂ ಮಲ್ಕೊಂಡಿರ್ತಾರೆ, ಎಲ್ಲರೂ ಕೂಡ ಎಬ್ಬರಿಸ್ತಾರೆ. ಆ್ಯಂಡ್ ಅಲ್ಲಿ ಒಳಗಡೆಗೆ ಅಶ್ವಿನಿ ಆ್ಯಂಡ್ ಯಾರು ಜಾನ್ವಿ ಕಾಕ್ರೋಚ್ ಎಲ್ಲ ಮಲಗಿರ್ತಾರೆ. ಮಲ್ಲಮ್ಮ ಹೋಗಿ ಮೇಡಮ್ ಮೇಡಮ್ ಅಂತ, ನನಗೆ ಅದು ನಿಜವಾಗ್ಲೂ ಬೇಜಾರು ಅನಿಸ್ತು. ಏನಕ್ಕೆ ಮೇಡಮು, ಅಶ್ವಿನಿ ಅಂದ್ರೆ ಮುಗ್ದೋಗಿರೋದು, ವೈ ಮೇಡಮ್, ಅವ್ರ ಏಜೇನು ನಿಮ್ಮ ಏಜೇನು? ಅದು ಒಂದು ರೀತಿಯಲ್ಲಿ ಹೆಂಗಿತ್ತು ಅಂದರೆ, ಹೋಗಿ ಕೆಲಸಗಾರರು ಹೋಗ್ಬಿಟ್ಟು ಯಾವುದೋ ಮನೆ ಒಡತಿಗೆ ಎಬ್ಸ್ದಂಗೆ ಇತ್ತು ಅದು. ಅವ್ರೇನೋ ಅಂದ್ರು, ಅಲ್ಲಿ ಹಿಂಗೆ ಕೈ ಕೊಟ್ಕೊಂಡು ಮಲ್ಕೊಂಡಿದ್ರು, ಏನೋ ಅಂದ್ರು, ಅಲ್ಲಿಂದ ಅಲ್ಲಿ ಮಲ್ಲಮ್ಮ ಇದು ಬಂದ್ಬಿಟ್ರು. ಅದು ನೋಡಿ ನನಗೆ ಇದೇನು ಗುರು, ಇದು ಬಿಗ್ ಬಾಸ್ ಮನೆನಾ ಅಥವಾ ಅಶ್ವಿನಿದು ಮನೆನಾ ಅಂತ ಒಂದು ರೀತಿ ರೀತಿನಲ್ಲಿ ಆಯಿತು. ಆ್ಯಂಡ್ ಟ್ರೀಟ್ ಮಾಡಿದ್ರು ಕೂಡ ಅಷ್ಟೇ, ಮಲ್ಲಮ್ಮ ಕೂಡ ಅಷ್ಟೇ, ಅವರು ದೊಡ್ಡವರಿದ್ದಾರೆ. ಸೊ ಆ ಮೆಂಟಾಲಿಟಿಯಿಂದ ಹೊರಗೆ ಬರಬೇಕು ಅವರು. ಓಕೆ, ಅವರು ಕಂಟೆಸ್ಟೆಂಟು, ನಾವು ಕಂಟೆಸ್ಟೆಂಟು. ಅಲ್ಲಿ ಹೋಗ್ಬಿಟ್ಟು ಮೇಡಮ್ ಮೇಡಮ್ ಅನ್ಕೊಂಡು ಅಶ್ವಿನಿ ಅಂತಂದ್ರೆ ಮುಗ್ದೋಗಿರೋದು. ಏನು ಮೇಡಮ್ ಅದು? ಹಾಂ, ಆಮೇಲೆ ಅವರು ಕೊಟ್ಟಿರೋ ರೀತಿ ಹೆಂಗಿತ್ತು ಅಂದರೆ, ಅಲ್ಲೇ ಮಾತಾಡಿದ್ರು ಅವರು, ಕೈನೂ ಕಟ್ಟಿಲ್ಲ. ಅಟ್ಲೀಸ್ಟ್ ಅವ್ರ ವಯಸ್ಸಿಗೆ ಆದ್ರೆ ಎದ್ದು ಕುತ್ಕೋಬೋದಾಗಿತ್ತು, ಅಟ್ಲೀಸ್ಟ್ ಕಣ್ಣಿಗೆ ಹಾಕೊಂಡಿದ್ರು ಅದಾದ್ರೆ ತೆಗೆದ್ಬಿಟ್ಟು ಮಾತಾಡ್ಬೋದಾಗಿತ್ತು. ಅಲ್ಲೇ ಮಾತಾಡ್ಬಿಟ್ರು, ಅಲ್ಲೇ ಕಳಿಸ್ಬಿಟ್ರು. ಅದಾದ್ಮೇಲೆ ಕಾಕ್ರೋಚ್ ಕಡೆಯಿಂದ ಬಂದರು. ಆಮೇಲೆ ಅಲ್ಲಿ ಅಗೇನ್ ನಮ್ಮ ರಘು ಅವರು ಮೆಗಾಫೋನಿಂದ ಅಲ್ಲಿ ಕೂಗಿದ್ರು. ಸೊ ಬರ್ಬೇಕೆಲ್ಲರೂ ಹೊರಗಡೆ ಅಂತಂದಾಗ ಅಲ್ಲಿಂದ ಬಂದರು. ಬಂದಾದ್ಮೇಲೆ ಅವ್ರಿಗೊಂದು ಮೇ ಬಿ ಆಕ್ಟಿವಿಟಿ ಕೊಟ್ಟಿದ್ರಲ್ಲ, ಸೊ ಆ ಆಕ್ಟಿವಿಟಿಯಿಂದ ನಾಲ್ಕು ಜನಕ್ಕೆ ಅಲ್ಲಿ ಕೂರಿಸಿ, ಸೊ ಯಾರ್ಯಾರು ಇನ್ನೂ ನಿದ್ದೆಗಣದಲ್ಲಿದ್ದಾರೆ ಕೆಲವು ವಿಚಾರದಲ್ಲಿ, ಸೊ ಅವ್ರನ್ನ ಎಬ್ಬಿಸುವಂಥ ಪ್ರಯತ್ನಕ್ಕೋಸ್ಕರ ಅಲ್ಲಿ ಫಸ್ಟು ಕಾಕ್ರೋಚ್ನೇ ತಗೊಂಡಿರುವಂಥದ್ದು. ಸೊ ಹೊರಗಡೆ ಅವ್ರು ನೋಡಿದ್ದೀನಿ, ಸೊ ಹೊರಗಡೆ ಎಲ್ಲೋ ಸೈಲೆಂಟ್ ಆಗಿದ್ದಾರೆ, ಇನ್ನೂ ಎದ್ದೇಳಬೇಕು ಅನ್ನೋ ರೀತಿ ಅವ್ರಿಗೆ ನೀರು ಹಾಕಿ ಇದು ಮಾಡಿದ್ರು. ಅಗೇನ್ ಧ್ರುವಂತು, ಸೊ ಬೇರೆಯವ್ರ ಜೊತೆಗೆ ಎಲ್ಲರ ಜೊತೆಗೆ ಕೂಡ ಸುಮ್ಮನೆ ರ್ಯಾಶ್ ಆಗಿ ಮಾತಾಡ್ತಿರ್ತಾರೆ, ಅದನ್ನು ಕೂಡ ಸೈಲೆಂಟ್ ಆಗಿ ಕೂಡ ಹೇಳ್ಬೋದು ಅನ್ನೋ ರೀತಿಯಲ್ಲಿ ಅವ್ರಿಗೂ ನೀರು ಹಾಕಿದ್ರು. ಅದಾದಮೇಲೆ ಅಶ್ವಿನಿಗವರು ನೀರು ಹಾಕಿದ್ರು. ಅಶ್ವಿನಿ ಅವರು ಬಂದಾಗ ನನಗೆ ಹೆಂಗಿತ್ತು ಅಂದರೆ, ನೀರು ಹಾಕಬೇಕು ಅಂತಂದಾಗ ಫುಲ್ ಒಳ್ಳೆ ಕಾಲ್ ಮೇಲೆ ಕಾಲು ಹಾಕೊಂಡು ಫುಲ್ ಆ್ಯಟಿಟ್ಯೂಡಲ್ಲಿ ಕುತ್ಕೊಂಡ್ರು. ನಾನು ಏನೋ ಯಾರು ಏನು ಮಾಡ್ಕೊಳ್ಳಲ್ಲ ಮಾಡ್ಕೊಳ್ಳೋಕೆ ಆಗಲ್ಲ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಅದೇ ರಕ್ಷಿತಾ ಜೊತೆಗೆ ಮಾತಾಡಿರುವಂಥದ್ದು, ಹೊರಗಡೆ ಹೋರಾಟಗಾರ್ತಿ ಕನ್ನಡ ಅಂತ ಬಂದಾಗ ಹೆಣ್ಣಿಗಂತ ಬಂದಾಗ ಹೋರಾಡ್ತಾರೆ, ಬಟ್ ಮನೆ ಒಳಗಡೆ ಟಾಪ್ ಟು ಬಾಟಮು, ಸೊ ಅದ್ರದ್ದು ಪರ್ಸನಾಲಿಟಿ ಬಗ್ಗೆ ಎಲ್ಲ ಮಾತಾಡ್ತಾರೆ ಅನ್ನೋ ರೀತಿಯಲ್ಲಿ ಬಂತು. ಅದಕ್ಕೋಸ್ಕರ ನೀರು ಹಾಕಿರುವಂಥದ್ದು. ಅದಾದಮೇಲೆ ಅಲ್ಲಿ ಹಾಕೋ ಟೈಮಲ್ಲಿ ಇವ್ನು ಹೇಳ್ತಾನೆ, ಸುದಿ ಮುಚ್ಕೊಂಡಿರ್ಬೇಕು ತಾನೆ, ಅವ್ರು ಏನೋ ಮಾಡ್ಕೊಂತಾರೆ, ನಿಧಾನಕ್ಕೆ ಹಾಕ್ತಿರಕ್ಕೆ ಬೇಗ ಬೇಗ ಹಾಕೋಣ, ತಡ್ಕೊಳಕ್ಕಾಗಲ್ಲ, ಚಳಿ ಆಗುತ್ತೆ ಅಂತ. ಯಾಕೆ ಬೇಕಿತ್ತು ಇದು ಬಕೆಟ್ ಅನ್ನಲ್ವಾ ಹಂಗಿದ್ರೆ? ಏನು ಗುರು ಇದೆಲ್ಲನೂ. ಅದಾದಮೇಲೆ ಅಲ್ಲಿಂದ ನಮ್ಮ ಧನುಷ್ ಬರ್ತಾನೆ. ಧನುಷ್ಗೊಂದು ನಿನ್ನ ಹತ್ರ ಕೆಪಾಸಿಟಿ ಇದೆ, ಅದೇನು ನಿಂದು ಪವರ್ಫುಲ್ ಕ್ಯಾರೆಕ್ಟ್ರು, ಸೊ ಅದು ನಿಂಗೆ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ರೀಸನ್ಗಳು ಬಂತು. ಅಂದರೆ ಸ್ಟ್ಯಾಂಡ್ ತಗೊಳ್ಳಿಲ್ಲ, ಸೊ ಸ್ಟ್ಯಾಂಡ್ ತೊಗೊಬೇಕು ಅನ್ನುವಂಥದ್ದು, ಬರೀ ಟಾಸ್ಕ್ ಆಡೋದಲ್ಲ ಅಂತಂದಾಗ, ಸೊ ಅಲ್ಲಿ ಮಧ್ಯದಲ್ಲಿ ಕೆಲವೊಂದು ಇಂಗ್ಲೀಷ್ ಪದಗಳನ್ನು ನಮ್ಮ ರಘು ಅವರು ಯೂಸ್ ಮಾಡ್ತಾರೆ. ಅಲ್ಲಿ ಅಶ್ವಿನಿ ಕಡೆಯಿಂದ ಬಂದಂಥದ್ದು, ರಘು ಅವರೇ ಸಾಧ್ಯವಾದಷ್ಟು ಕನ್ನಡದಲ್ಲಿ ಮಾತಾಡಿ ಪ್ಲೀಸ್ ಅಂತ ದಯವಿಟ್ಟು ಅಂತ ಹೇಳ್ತಾರೆ. ಸೊ ಅವನಿಗೆ ರಘುಗೆ ಏನಾಗ್ಬಿಡ್ತು ಅಂತಂದ್ರೆ, ಈ ವಾಮ ನನಗೆ ಕೌಂಟರ್ ಕೊಡ್ತಾ ಇದಲ್ಲ ಅಂತ ಹೇಳ್ಬಿಟ್ಟು, ನಾನು ಕೊಡಲ್ಲ, ನೀನು ಮಾತೇ ಕೇಳಬೇಕು, ನಾನು ಬಿಗ್ ಬಾಸ್ ಕೇಳ್ತದೆ, ಕೇಳಿದ್ರೆ ಹೇಳ್ತೀನಿ, ನೀವು ಯಾರ ಕೇಳೋಕ್ಕೆ ಹಾಗೆ ಹೀಗೆ ಅಂತ ಬಂದಾಗ ಒಂದಲ್ಲಿ ಸಿಂಗಲ್ ವರ್ಡಲ್ಲಿ ಮಾತಾಡ್ತಾರೆ ರಘು ಅವರೇನೆ ಫಸ್ಟಿಗೆನೆ.
ಅದು ಏನಾಯ್ತು ಅಂದ್ರೆ ಇವ್ರಿಗೆ ಟ್ರಿಗರ್ ಆಗ್ಬಿಡ್ತು, ಮಾಡು ಏನೋ ಹಾ ಅನ್ನೋ ರೀತಿನಲ್ಲಿ ಏನೋ ಬಂತು. ಸೊ ಅದು ಹಂಗಲ್ಲ, ಮಾಡಿ ಅನ್ನೋ ರೀತಿನಲ್ಲಿ ಹೇಳಿ ಅಂತ, ನಾನು ಕೊಡಲ್ಲ ರೆಸ್ಪೆಕ್ಟು ಹಾಗೆ ಹೀಗೆ ಅಂತ ಬಂತು. ಆಮೇಲೆ ಅದೇನೋ ಮಾತಿಗೆ ಮಾತು ಬೆಳೆದು ಸುಮ್ಮ ಅಲ್ಲಿ ಆ ಜಾನ್ವಿ ಅವರು ಒಳಗಡೆ ಎಂಟರ್ ಆದ್ರು, ಚಂದ್ರಪ್ರಭಾ ಬಂದ್ರು. ವಿಚಾರ ಇದ್ದಂಥದ್ದು ಕನ್ನಡ ಮಾತಾಡಿ ಅಂತ. ಕನ್ನಡ ಅವನೇನು ಇಂಗ್ಲೀಷಿಗೆ ಬಂದಿಲ್ಲ, ಒಂದೆರಡು ಪದಗಳು ಬಂದಿದೆ. ಓಕೆ, ಸ್ಟಾರ್ಟಿಂಗಲ್ಲಿ ಹೇಳಿದ್ರೆ ಅದನ್ನ ತಿದ್ಕೊಂತಿದ್ನೇನೋ. ಬಟ್ ಇವ್ರದ್ದು ಏನಂತಂದ್ರೆ ನಂದೇ ಇಡ್ಲಿ ಅನ್ನೋಂಥ ಕ್ಯಾರೆಕ್ಟರ್ ಅಲ್ವಾ, ಸೊ ಅದಕ್ಕೋಸ್ಕರನೇ ಒಳಗಡೆ ಹೋದ. ಅವ್ನು ಹೊರಗಡೆ ಎಲ್ಲ ನೋಡ್ಕೊಂಡ್ ಬಂದಿದ್ದಾನೆ ಇವಾಗ ರಘುವಣ. ಅವನೇನಂದ್ರೆ ಎಲ್ ಇವ್ ಒಮ್ಮ ಎಲ್ಲರಿಗೂ ಡಾಮಿನೇಟ್ ಮಾಡ್ತಲ್ಲ, ಸುಮ್ಮನೆ ನಂದೇ ಇಡ್ಲಿ ಅಂತ ಹೋಗುತ್ತಲ್ಲ ಅಂತ ಹೇಳ್ಬಿಟ್ಟು ಅವನು ಬೇಕು ಅಂತಾನೆ ಹೇಳ್ದ. ಅದು because ಲಾಸ್ಟಿಗೆ ಒಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ಮುಳ್ಳು ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಅಂತ. ಆಮೇಲೆ ಜಾನ್ವಿ ಹತ್ರನೂ ಒಂದು ಮಾತು ಹೇಳ್ತಾರೆ, ಅಂದ್ರೆ ನಾನು ಬೇಕು ಅಂತಾನೆ ಮಾಡಿರೋದು, ಅದು ಅವ್ರಿಗೆ ಗೊತ್ತಾಗಬೇಕು, ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು. ಬೇರೆಯವರಿಗೆ ಇವ್ರು ಯಾವ ರೀತಿಯಲ್ಲಿ ಮಾತಾಡ್ತಾರೆ, ಸೊ ಆ ರೀತಿನಲ್ಲಿ ಮಾತಾಡ್ದೇ ಗೊತ್ತಾಗುವಂಥದ್ದು ಅನ್ನೋ ರೀತಿನಲ್ಲಿ ಆಯ್ತು. ಅಲ್ಲಿ ಸಿಕ್ಕಾಪಟ್ಟೆ ಮಾತುಗಳಾಯ್ತು, ಇಬ್ರು ಕೂಗಾಡಿದ್ರು, ಏ ಏ ಅನ್ನೋ ರೇಂಜ್ಗೆಲ್ಲ ಹೊಂಟೋಯ್ತು. ಅದಾದ್ಮೇಲೆ ಅಲ್ಲಿ ಅಶ್ವಿನಿ ಅವ್ರು ಫುಲ್ ರೇಗಾಡ್ಬಿಡ್ತಾರೆ ಮನೆಯವ್ರ ಮೇಲೆ, ಅದರಲ್ಲೂ ಮುಖ್ಯವಾಗಿ ಅಭಿಷೇಕ್ ಎಲ್ಲರ ಮನೆ ಮೇಲೂ ಮಾತಾಡುವಂಥದ್ದು. ಒಬ್ರು ಇಲ್ಲಿ ಬಂದ್ಬಿಟ್ಟು ಕಂಟೆಸ್ಟೆಂಟು, ಸೊ ಎಲ್ಲರ ಬಗ್ಗೆ ಮಾತಾಡ್ತಾರೆ, ಕನ್ನಡ ಮಾತಾಡಿದ್ರೆ ಹಿಂಗೆ ದೌರ್ಜನ್ಯ ಮಾಡ್ತಾವ್ರೆ, ನೀವು ಯಾರು ಕಂಟೆಸ್ಟೆಂಟ್ ಅಲ್ವಾ, ನೀವು ನೀವು ಯಾಕೆ ಮಾತಾಡಲ್ಲ ಹಾಗೆ ಹೀಗೆ ಅಂತ ಬಂದಾಗ ಅಲ್ಲಿ ಅಭಿಷೇಕ್ ಬರ್ತಾನೆ, ನಿಮ್ಮ ಪರ್ಸನಲ್ ಮೇಡಮ್ ಅದು, ಆ ಬಿಗ್ ಬಾಸ್ ಹೇಳ್ತಿದ್ರು ಕನ್ನಡ ಅಂತ ಬಂದಾಗ ನೀವು ಯಾಕೆ ಇದು ಮಾಡಕ್ ಹೋದ್ರಿ ಅನ್ನೋ ರೀತಿನಲ್ಲಿ ಬಂತು. ಆಮೇಲೆ ನೀವು ಅಶ್ವಿನಿಗೆ ಬಗ್ಗೆ ಮಾತಾಡಿಲ್ವಾ, ಆ ನೀವು ಇಂಗ್ಲೀಷ್ ಮಾತಾಡೋದಿಲ್ವಾ ಮನೆಯಲ್ಲಿ, ಫಸ್ಟ್ ನೀವು ನೆಟ್ಟಿಗಿದ್ದೀರಾ ಹಾಗೆ ಹೀಗೆ ಅಂತ ಗಿಲ್ಲಿನೂ ಮಾತಾಡ್ದ, ಕಾವ್ಯನೂ ಮಾತಾಡಿದ್ರು. ಆಲ್ಮೋಸ್ಟ್ ಅಲ್ಲಿ ಯಾರು ಜಾನ್ವಿ ಅಶ್ವಿನಿ ಬಿಟ್ರೆ ಇನ್ನು ಮಿಕ್ದರೆಲ್ಲರೂ ಕೂಡ ತನ್ಪಡಿ ತಾವಿದ್ದಂಥದ್ದು. ನಾನು ಹೇಳ ಏನು ಹೇಳೋದು ಅಂತಂದ್ರೆ, ಬೇರೆ ಬೇರೆ ಟೈಮಲ್ಲಿ ಹಿಂದಿನ ಟೈಮಲ್ಲಿ ಎಲ್ಲರ ಜೊತೆಗೂ ಚೆನ್ನಾಗಿದ್ರೆ ಯಾರು ಬರ್ತಾರೆ ಸಪೋರ್ಟ್ಗೆ, ಇಲ್ಲ ನಾವೇ ದೊಡ್ಡವರು ನಾವೇ ಅರಗನ್ಸಲ್ಲಿ ಇದ್ರೆ ಏನಾಗುತ್ತೆ ಅಂದ್ರೆ ಹಿಂಗೆ ಒಳ ಈ ಥರ ಟೈಮಲ್ಲಿ ಕೈ ಬಿಟ್ಬಿಡ್ತಾರೆ. ಸೊ ಅದೇ ಆಗಿರೋದಂಥಲ್ಲಿ ಸುಮ್ಮನೆ ಎಲ್ಲರೂ ಎಲ್ರನ್ನ ಅವನ ಮೇಲೆ ಎತ್ಕಟ್ಟು ಹೋದ್ರೆ ಏನು ಏನು ಉಪಯೋಗ ಇದೆ? ಓಕೆ, ಸರಿ ಅಂತ ಸುಮ್ಮನೆ ಆಗ್ಬೋದು, ಅದೆಲ್ಲ ಬಿಟ್ಬಿಟ್ಟು ಸುಮ್ಮನೆ ನಾನೇ ದೊಡ್ಡವಳು, ನಾನೇ ಬಿಗ್ ಬಾಸ್ ಮನೇಲಿ ನಾನೇ ಇದು ಅನ್ನೋ ರೀತಿಯಲ್ಲಿ ಆಡಿದ್ರೆ ಹಿಂಗೆ ಆಗುವಂಥದ್ದು. ಓಕೆ, ಸೊ ಕೊನೆಗೆ ಹೆಂಗಂಗ ಮಾಡಿ ಆ ಧನುಷ್ದು ಅದೊಂದು ಆಕ್ಟಿವಿಟಿ ಮುಗಿಸ್ತಾರೆ. ಸೊ ಒಳಗಡೆ ಹೋದಾದ್ಮೇಲೆ ಅಲ್ಲಿ ಸ್ಟಾಪ್ ಆಗುತ್ತೆ. ಅಲ್ಲಿ ಕೆಲವೊಂದು ಮಾತುಗಳು ಆಡ್ತಾರೆ. ಸೊ ಬಾಡಿ ಬಿಲ್ಡರ್ ಅಂತ ಬಂದರೆ ಎದುರ್ಕೊಳ್ಳಲ್ಲ ಹಾಗೆ ಹೀಗೆ ಅನ್ನೋಂಥ ಮಾತುಗಳು ಜಾನ್ವಿ ಕಡೆಯಿಂದ ಬಂತು. ಸುಮ್ಮನೆ ಅನ್ನೆಸೆಸರಿ ಆಗಲ್ಲ. ಬಟ್ ಅಲ್ಲಿ ನಮ್ಮ ಯಾರು ರಘು ಅವ್ರು ಏನೂ ಮಾತಾಡಲಿಲ್ಲ, ಎದುರುಗಡೆನೂ ಮಾತಾಡೋರು ಸುಮ್ಮನೆ ಪಾಪ ಒಳಗಡೆಗೆ ಮನೆಗೆ ಹೋದ್ರು. ಅವ್ರಿಗೆ ಏನು ಟಾಸ್ಕ್ ಕೊಟ್ಟಿದ್ರು ಸೊ ಅದನ್ನ ಅವ್ರು ಅಚ್ಚುಕಟ್ಟಾಗಿ ಇದು ಮಾಡಿದಾರೆ ಅಂತ ನನಗನ್ಸುತ್ತೆ. ಆ್ಯಂಡ್ ಅಲ್ಲಿ ಪಪೇಟ್ ಯಾರು ಇಲ್ಲ ಹಾಗೆ ಹೀಗೆ, ನೀನು ಪಪೇಟ್ ಮಾಡ್ಕೊಂಡಿರೋದು ಎಲ್ರಿಗೂ, ನನ್ನ ಹತ್ರ ಅದೆಲ್ಲ ನಡೆಯಲ್ಲ, ಕೈ ತೋರಿಸ್ಬೇಡ ನನಗೆ ಹಂಗೆ ಹಿಂಗೆ ಹೆವಿ ಮಾತಾಡ್ಬಿಡ್ರಪ್ಪ. ಅದಾದ್ಮೇಲೆ ಜಾನ್ವಿ ಹೇಳ್ತಾರೆ ಯಾರಿಗೂ ಯಾರು ಇಲ್ಲಿ ಹೆದರಲ್ಲ, ಬಾಡಿ ನೋಡಿ ಹೆದರಲ್ಲ ಅನ್ನೋವಂಥದ್ದು. ಅದಾದ್ಮೇಲೆ ಒಳಗಡೆಗೆ ಅಲ್ಲಿ ಗಿಲ್ಲಿ ನಾಚಿಕೆ ಆಗಲ್ವ ನಿನಗೆ ಕನ್ನಡ ಮಾತಾಡುವಂತಂದ್ರೆ, ಕೇಳಕ್ಕಾಗಲ್ವ ನಿನಗೆ ಹಂಗೆ ಹಿಂಗೆ ಅಂತೆಲ್ಲ ಮಾತು ಬಂತು. ಅಗೇನ್ ಅಲ್ಲಿ ಇಬ್ರು ನೀವು ಇಂಗ್ಲೀಷ್ ಮಾತಾಡಿಲ್ವಾ, ನೀವು ಇಂಗ್ಲೀಷ್ ಮಾತಾಡೋದೇ ಇಲ್ವಾ ಹಾಗೆ ಹೀಗೆ ಅಂತ ಕಾವ್ಯ ಅವರು ಹಾಕೊಂಡು ಸರಿಯಾಗಿ ರುಬ್ಬಿದ್ರು ಅಂತಾನೆ ಹೇಳ್ಬೋದು. ಇದಾದ್ಮೇಲೆ ಅಶ್ವಿನಿ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಸೊ ನಮ್ಮನ್ನ ಅವಮಾನ ಮಾಡ್ಬೇಕು ಅಂತಾನೆ ಬಂದಿದ್ದಾನೆ ಅವನು ಮಾತು ಹೇಳ್ತಾರೆ. ಅದ್ರ ಜೊತೆಗೆ ಅಶ್ವಿನಿ ಜಾನುಗೆ ಟಕ್ಕರ್ ಕೊಡೋಕೆ ಒಬ್ಬ ಬಾಡಿ ಬಿಲ್ಡರ್ ಬೇಕಾಯ್ತು ಅನ್ನೋ ರೀತಿನಲ್ಲಿ ಒಂದು ಸ್ಟೇಟ್ಮೆಂಟ್ ಹೇಳಿದ್ರು. ಯಾಕೆ ಗಿಲ್ಲಿ ಕೊಡ್ತಾ ಇಲ್ವಾ ನಿಮ್ಗೆ, ಸರಿ ಸರಿಯಾಗಿ ಹಾಕೊಂಡು ಕೊಡ್ತಾವನೆ ಟಕ್ಕರು, ನಿಮ್ಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ, ಅದು ಬಾಡಿ ಬಿಲ್ಡರ್ ಬೇರೆ ಬೇಕಾ? ಆ ಗಿಲ್ಲಿ ಮಾತುಗಳೇ ನಿಮ್ಗೆ ತಡ್ಕೊಳಕ್ ಆಯ್ತಾ ಇಲ್ಲ, ಅಷ್ಟೊಂದು ಹುರ್ಕೊಂತಿದ್ದೀರಾ, ಇನ್ ಬಾಡಿ ಬಿಲ್ಡರ್ ಬಗ್ಗೆ ಮಾತಾಡ್ತೀರಾ ನೀವು? ಸೊ ಇದಾದ್ಮೇಲೆ ಅಲ್ಲಿ ಗಿಲ್ಲಿ ವರ್ಸಸ್ ಮಲ್ಲಮ್ಮ ಆಗುತ್ತೆ. ಕಾರಣ ಏನು ಅಂತಂದ್ರೆ ಒಂದು ಸ್ಟೇಟ್ಮೆಂಟ್ ಬಂದಿರುತ್ತೆ, ಅಲ್ಲಿ ಧ್ರುವಂತ್ ಯಾವಾಗ್ಲೂ ಮಲ್ಲಮ್ಮ ಜೊತೆನೇ ಇರ್ತಾನೆ ಅಂತಂದಾಗ ಇವನು ಒಂದು ಸ್ಟೇಟ್ಮೆಂಟ್ ಹೇಳ್ತಾನೆ ನಮ್ಮ ಗಿಲ್ಲಿ. ಸೊ ಅಲ್ಲಿ ಮಲ್ಲಮ್ಮ ಬೇಡ ಬೇಡ ಅಂದ್ರೂ ಅವ್ರ ಜೊತೆನೇ ಸುತ್ತಾ ಇರ್ತಾನೆ, ಒಂಥರ ಗಿರ್ಗಿಟ್ಲೆ ಥರ ಅನ್ನೋ ರೀತಿ ಒಂದು ಸ್ಟೇಟ್ಮೆಂಟ್ ಹೇಳಿರ್ತಾನೆ. ಸೊ ಅವಾಗ ಅಲ್ಲಿ ಧ್ರುವ ಅಂತ ಹೇಳುವಂಥದ್ದು ಅಶ್ವಿನಿ ಹತ್ರ ಕೂತ್ಕೊಂಡು, ಸೊ ಇವನಂತ ದೊಡ್ಡ ಕಳ್ಳ ಯಾರೂ ಇಲ್ಲ, ಯಾವಾಗ ನೋಡಿದ್ರು ಸುಮ್ಮನೆ ಏನೇನೋ ಹೇಳ್ತಾ ಇರ್ತಾನೆ ಅವನ ಒಂದು ಇದಕ್ಕೋಸ್ಕರ ಅನ್ನೋ ರೀತಿಯಲ್ಲಿ ಬಂತು. ಅದಾದ್ಮೇಲೆ ಅಲ್ಲಿ ಕೂತಂತಹ ಮಲ್ಲಮ್ಮ ಅವ್ರು ಎದ್ದು ಬಂದ್ಬಿಡ್ತಾರೆ. ಏನಂತಂದ್ರೆ, ನಾನು ನಿಮಗೆ ಯಾವಾಗಾರ ಹೇಳಿದ್ನ, ಅವ್ರು ನನ್ನ ಹತ್ರ, ನಾನು ಅವ್ರಿಗೆ ಬೇಡ ಬೇಡ ಅಂತ ಹೇಳಿದ್ನ ಅಂತ ನಿನ್ನ ಹತ್ರ ಹೇಳಿದ್ನ, ಹಾಗೆ ಹೀಗೆ ಅಂತ ತುಂಬ ದೊಡ್ಡ ಮಟ್ಟದಲ್ಲಿ ಅದು ಕಿತ್ತಾಟ ಆಯಿತು. ಮಲ್ಲಮ್ಮನು ಕೂಡ ಫುಲ್ ರೈಸ್ ಆಗ್ಬಿಟ್ಟಿದ್ರು. ನನಗನ್ಸುತ್ತೆ ಇಲ್ಲಿ ಮಲ್ಲಮ್ಮ ಸುಮ್ಮನೆ ಯಾರೋ ಬೇರೆಯವರ ಇದಕ್ಕೆ ಇವರು ಬಲಿ ಆಗ್ತಿದಾರೆ ಅಂತ ನನಗನ್ಸುತ್ತೆ. ಸೊ ಅಲ್ಲಿ ಮಲ್ಲಮ್ಮಂದು ಏನು ಇಲ್ಲಿವರೆಗೂ ನೋಡ್ತಾ ಇದ್ರೆ ಏನೂ ಆಡಿಲ್ಲ. ಒಂದು ಟಾಸ್ಕು ಅದು ಸ್ಟಾರ್ಟ್ ಮಾಡಿದ್ರು, ಅದು ಅಲ್ಲಿ ರದ್ದಾಗೋಯ್ತು. ಅದು ಬಿಟ್ರೆ ಒಂದು ನೀರಿನ ಟಾಸ್ಕಲ್ಲಿ ಒಂದು ಕೀ ತೊಗೊಂಡು ಬಂದಿದ್ರು, ಓಕೆ, ಅದು ಒಂದೆರಡು. ಅದು ಬಿಟ್ರೆ ಮನೆಯಲ್ಲಿ ಒಂದು ಎಂಟರ್ಟೈನ್ಮೆಂಟು ಅಂತಿಲ್ಲ, ಅಥವಾ ಇನ್ವಾಲ್ವ್ಮೆಂಟ್ ಓನ್ಲಿ ಧ್ರುವನ್ ಜೊತೆಗೆ ಇರ್ತಾರೆ. ಹಂಗೆ ನೋಡೋಕೆ ಹೋದ್ರೆ ಜಾಸ್ತಿ ಮಲ್ಲ ಇವ್ರ ಜೊತೆನೂ ಸೇರ್ಕೊಳ್ಳಲ್ಲ, ಡಿಸ್ಕಷನ್ ಅಂತ ಬಂದಾಗಿಲ್ಲ, ಸ್ಟ್ಯಾ ಸ್ಟ್ಯಾಂಡ್ ತೊಗೋಬೇಕು ಅಂತಂದಾಗಿಲ್ಲ. ಓಕೆ, ಒಂದು ಏನೋ ಹಳ್ಳಿಯವರು ಅಥವಾ ವಯಸ್ಸಾಗಿದೆ ಅವ್ರು ಬಂದಿದ್ದಾರೆ ಎಲ್ಲ ಓಕೆ, ಬಟ್ ಮನೆ ಒಳಗಡೆಗೆ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಹಂಗೆ ನೋಡೋಕೆ ಹೋದ್ರೆ, ಓಕೆ, ಸೊ ನನ್ನ ಪ್ರಕಾರ ಅದೇನು ಇಲ್ಲ ಅಂತ ಅನಿಸ್ತಾ ಇದೆಯಪ್ಪ. ಬಟ್ ತುಂಬ ಕಷ್ಟ ಇದೆ ಅವ್ರಿಗೆ, ಸಪೋರ್ಟ್ ಸದ್ಯಕ್ಕಂತೂ ಸಿಗ್ತಿರ್ಬೋದು, ಮುಂದೆ ಹೋಗ್ತಾ ಹೋಗ್ತಾ ಖಂಡಿತವಾಗ್ಲೂ ಅವರಿಗೆ ಪ್ರಾಬ್ಲಮ್ ಆಗುತ್ತೆ. ಅಂಥದ್ರಲ್ಲಿ ಈ ರೇಂಜಿಗೆ ಒಬ್ಬರ ಪರವಾಗಿ ಅನವಶ್ಯಕವಾಗಿ ಆ ರೇಂಜಿಗೆ ಅರೋಗೆನ್ಸ್ ಮಾಡುವಂಥದ್ದು ನನಗೇನೋ ಸರಿ ಅಂತ ಅನಿಸ್ಲಿಲ್ಲ. ಓಕೆ, ಗಿಲ್ಲಿ ಕಡೆಯಿಂದ ಆ ಥರ ಇಲ್ಲದೇ ಇರ್ಬೋದು, ಮೀನ್ಸ್ ಅವನೇನೋ ಅವನ ಪ್ರಕಾರ ಹೇಳಿದಾನೆ ಅಂತ ಹೇಳ್ತಿದ್ದಾನೆ. ಓಕೆ, ಎಲ್ಲರೂ ಕೂಡ ಹೇಳ್ತಾರೆ ಸ್ಟ್ಯಾಂಡ್ ತೊಗೊಳಲ್ಲ ಅವನು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ, ಎಲ್ಲ ಅವ್ರವ್ರ ಪ್ರಕಾರ ಹೇಳುವಂಥದ್ದು, ಕೊನೆಗೆ ಡಿಸೈಡ್ ಮಾಡುವಂಥದ್ದು ಜನ. ಬಟ್ ಆ ಡಿಸ್ಕಷನ್ ಅನ್ನುವಂಥದ್ದು ಒಂದು ಲೆವೆಲ್ವರೆಗೂ ಚೆನ್ನಾಗಿರ್ಬೇಕು. ಬಟ್ ಅದು ತುಂಬ ಅರೋಗೆನ್ಸ್ ಆದಾಗ ಏನಾಗುತ್ತೆ ಅಂದರೆ ರಾಂಗ್ ಆಗುತ್ತೆ. ಅದ್ರ ಮಧ್ಯೆ ಅಶ್ವಿನಿ ಕೂಡ ಬಂದರು ತಮ್ಮ ಒಂದು ಬೇಳೆನ ಬೇಯಿಸ್ಕೊಬೇಕು ಅಂತ ತುಂಬಾ ಮಾತುಕತೆ ಆಯ್ತು. ಈ ಕಡೆಗೆ ಗಿಲ್ಲಿ ಒಬ್ಬನೇ, ಆ ಕಡೆಗೆ ಧ್ರುವಂತು, ಮಲ್ಲಮ್ಮ, ಅಶ್ವಿನಿ, ಕೊನೆಗೆ ಜಾನ್ವಿನೂ ಸೇರ್ಕೊಂಡು ಎಲ್ಲರೂ ಸೇರ್ಕೊಂಡು ಇವನಿಗೆ ಹೆಂಗೋ ಮಾಡಿ ತುಳಿಬೇಕು ಅನ್ನೋ ರೇಂಜಿಗೆ ಮಾಡಿದ್ರು. ಬಟ್ ಇವನ್ ಗೊತ್ತಲ್ಲ ಎಂಥ ಇದು ಇದ್ರು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ, ಮಾತು ಮಾತಲ್ಲಿ ಹಾಕೊಂಡು ಜಡಿತಾನೆ. ಅಶ್ವಿನಿ ಬಂದ್ರು ಬಿಡ್ಲಿಲ್ಲ, ಧ್ರುವಂತ್ ಬಂದ್ರು ಬಿಡ್ಲಿಲ್ಲ, ನನ್ನ ಹತ್ರ ಇಟ್ಕೋಬೇಡ ಇವೆಲ್ಲ, ಬೇರೆ ಹತ್ರ ಇಟ್ಕೋ ಕಾಮಿಡಿ, ನನ್ನ ಹತ್ರ ಇಟ್ಕೋಬೇಡ ಅಂತ ಇವನಂದ. ಧ್ರುವಂತು ಅವನು ಏ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಮಾತಾಡೋಣ ನೀನು, ಮಾತಾಡ್ಬೇಕಣ್ಣ ನೀನು, ನೀನು ಮಾತೇ ಆಡಲ್ಲ ನೀನು, ಯಾವಾಗ ಬರ್ತೀಯ ಇನ್ನು ನೀನು ಅನ್ನೋ ರೀತಿಯಲ್ಲಿ ಉರಿಸ್ತಾ ಇದ್ದ. ಅದಾದ್ಮೇಲೆ ಜಾನ್ವಿ ಏನೋ ಕವಿತೆ ಹೇಳ್ತೀನಿ ಏನೋ ಹೇಳ್ತೀನಿ ಅಂತ ಅವು ಸುಮ್ಮನೆ ಸ್ವಲ್ಪ ಪಾಸ್ ಆಗಿದ್ಲು. ಓ ಅದಕ್ಕೆ ನಾ ಚಪ್ಪಾಳೆ ಹೊಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟೆ, ಏನು ಹೇಳೇ ಇಲ್ಲ ಇನ್ನುವೇ. ಅದಕ್ಕೆ ಇವನು ಯಾರು ಧ್ರುವಂತ್ ಇವನು, ಓ ಇದು ಸೂಪರ್ ಇದು ಸೂಪರ್ ಅಂತಂದ. ಅಣ್ಣ ನೀವು ಬರ್ಬೇಕಣ ಅಂತ ಶುರು ಹಚ್ಕೊಂಡ ನೋಡು, ಒಳ್ಳೆ ಕಾಮಿಡಿ ಆಗಿತ್ತು. ಆಮೇಲೆ ಅಲ್ಲಿ ಅಶ್ವಿನಿ ಜೊತೆಗೂ ಒಂದು ಒಳ್ಳೆ ಮಾತುಕತೆ ನಡೀತು. ಒಂದು ಚಾಲೆಂಜ್ ಬೇರೆ ಮಾಡಿದಾರಪ್ಪ. ಅಶ್ವಿನಿ ಹೇಳ್ತಾಳೆ, ನಿನ್ನ ಕಳಿಸೇ ನಾನು ಆಚೆ ಹೋಗೋದು ಅಂತ. ಮೇಡಮ್ ಬನ್ನಿ ಬನ್ನಿ ಕಳಿಸು ಅಂದ್ರೆ ಬನ್ನಿ, ಗೇಟ್ ಓಪನ್ ಇದೆ ಹಂಗೆ ಕಳಿಸ್ತೀನಿ ಬನ್ನಿ ಅಂತ ಹೇಳ್ತಾ ಇದ್ದ. ಚಾಲೆಂಜ್ ಎಕ್ಸೆಪ್ಟೆಡ್, ನೋಡೋಣ ಯಾರು ಏನು ಹೋಗ್ತಾರೆ ಅನ್ನೋ ರೀತಿಯಲ್ಲಿ ಇಬ್ರು ಚಾಲೆಂಜ್ ಅಂತೂ ಮಾಡಿದ್ದಾರೆ. ಇದೊಂದು ಚೆನ್ನಾಗಿದೆ, ಯಾರು ಫಸ್ಟ್ ಹೋಗ್ತಾರೆ ಅನ್ನೋಂಥದ್ದು. ಇಬ್ರಿಗೂ ಕೂಡ ಒಂದು ಒಳ್ಳೆ ಇದೆ ಫ್ಯಾನ್ ಫಾಲೋವಿಂಗ್ ಅನ್ನೋದಕ್ಕಿಂತ ಒಳಗಡೆ ಮನೆ ಒಳಗಡೆ ಒಂದು ನಿಂತ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ. ಈ ಕಡೆಗೆ ಅಶ್ವಿನಿ ಅವರು ಗೇಮ್ ಅಂತ ಬಂದಾಗ ಅಥವಾ ಬಿಗ್ ಬಾಸ್ ಆಟ ಅಂತ ಬಂದಾಗ ಒಂದು ಸೌಂಡ್ ಅಂತೂ ಮಾಡ್ತಿದ್ದಾರೆ, ನೆಗೆಟಿವ್ ಪಾಸಿಟಿವ್. ಬಟ್ ಗಿಲ್ಲಿಗೆ ಹೊರಗಡೆ ಸಿಕ್ಕಾಪಟ್ಟೆ ಸಪೋರ್ಟ್ ಇದೆ. ಅಂಡ್ ಗಿಲ್ಲಿಗೆ ಮನೆ ಒಳಗಡೆಗೆ ಇವಾಗ ಕೆಲವರು ನಾಮಿನೇಷನ್ ಮಾಡಲಿಕ್ಕೆ ಸ್ವಲ್ಪ ಅಂದ್ರೆ ಈ ಫೈಟ್ ಕೊಡೋಕ್ಕೆ, ಜೊತೆಗೆ ನಾಮಿನೇಟ್ ಮಾಡಲಿಕ್ಕೆ ವೈರಿಗಳು ಅಂತ ಹೇಳ್ತೀವಲ್ಲ, ಅವರು ಹುಟ್ಕೊಂತಿದ್ದಾರೆ ಒಬ್ಬೊಬ್ಬರಾಗಿ. ಸೊ ನೋಡೋಣ ಎಲ್ಲಿವರೆಗೂ ಹೋಗ್ತದೆ ಅಂತ ಹೇಳ್ಬಿಟ್ಟು ಒಂದೊಳ್ಳೆ ಫೈಟ್ ಅಂತೂ ಶುರು ಆಗಿದೆ. ಚಾಲೆಂಜ್ ಬೇರೆ ಮಾಡಿದ್ದಾರೆ, ಗೊತ್ತಾಗುತ್ತೆ ಯಾರು ಫಸ್ಟ್ ಹೋಗ್ತಾರೆ ಅನ್ನುವಂಥದ್ದು. ಓಕೆ, ಸೊ ಇದಾದ್ಮೇಲೆ ನಮ್ಮ ರಾಶಿಗಳವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಆಗ್ತಾರೆ. ಎಂಟ್ರಿ ಆದ್ಮೇಲೆ ಅವ್ರಿಗೊಂದು ಚಟುವಟಿಕೆ ಕೊಟ್ಟಿರ್ತಾರೆ. ಅಂಡ್ ಚಟುವಟಿಕೆ ಗೊತ್ತಿದೆ ನಿಮಗೆ ಆಲ್ರೆಡಿ. ಸೊ ಯಾರ ಒಂದು ಮುಖವಾಡ ಕಳಿಸ್ತೀರಾ ಅನ್ನುವಂಥದ್ದಾದ್ರೂ ಆಗಿರ್ಬೋದು, ಜೊತೆಗೆ ಯಾರು ಕಪಟ ಮುಖ ಅನ್ನುವಂಥದ್ದು, ಏನೇನು ಸ್ಟೇಟ್ಮೆಂಟ್ ಹೇಳ್ತಾರೆ ಬಿಗ್ ಬಾಸ್ ಅವರು, ಸೊ ಆಯಾ ಕಂಟೆಸ್ಟೆಂಟ್ ಯಾರಿಗೆ ಹೋಲುತ್ತೆ ಅನ್ನೋದ್ರ ಬಗ್ಗೆ ಅದು ಇಡಬೇಕಾಗತ್ತೆ. ಸೊ ಯಾರ ಸಮಯ ಮುಗ್ದಿದೆ ಅಂತಂದಾಗ ಧ್ರುವಂತ ಹೆಸರು ತಗೊಂತಾರೆ, ಮುಖವಾಡ ಹಾಕೊಂಡಿದ್ದಾರೆ, ಸೊ ಇಲ್ಲಿವರೆಗೂ ಕೂಡ ಏನು ಮಾಡಿಲ್ಲ ಅನ್ನುವಂಥದ್ದು. ಸೊ ಅದಕ್ಕೋಸ್ಕರ ಆ ಬಾಕ್ಸ್ ಏನು ಮಾಡಿರ್ತಾರೆ, ಬಾಕ್ಸ್ನ ಆ ಒಂದು ಅದೊಂಥರ ಹೆಂಗಿತ್ತು ಅಂತಂದ್ರೆ ಒಣಕೆ ಥರ ಇತ್ತದು. ಸೊ ಅದರಿಂದ ಹೊಡೆದು ಬಿಸಾಕ್ಬಿಟ್ರು. ಆ್ಯಂಡ್ ಯಾರು ಕಪಟ ಮುಖ ಅಂತಂದಾಗ ಸ್ಪಂದನದ ಹೇಳ್ತಾರೆ, ಹತ್ತು ವರ್ಷದಿಂದ ಪರಿಚಯ ನನಗೆ, ಅವಳು ಹೊರಗಡೆ ಆಗಿಲ್ಲ, ಬಟ್ ಇಲ್ಲೇನೋ ಮುಖವಾಡ ಹಾಕೊಂಡಿದ್ದಾರೆ ಅಂತ ಅನ್ಸುತ್ತೆ ಅಂತ ಹೇಳಿದ್ರು. ಆ್ಯಂಡ್ ಟಾರ್ಗೆಟ್ ಅಂತ ಬಂದಾಗ ಅಲ್ಲಿ ಅಗೇನ್ ನಮ್ಮ ಉತ್ತರ ಕುಮಾರ ಕಾಕ್ರೋಚ್ ಬಗ್ಗೆ ಮಾತಾಡಿದ್ರು. ನಾನು ಟಾರ್ಗೆಟ್ ಅಂತ ಅನ್ಕೊಂಡಿದ್ದೆ, ಬಟ್ ಕಂಪಿ ಕಾಂಪಿಟೇಟರ್ ಅಂತ ಅನ್ಕೊಂಡಿದ್ದೆ. ಹ್ಮ್ ಹ್ಮ್ ಬರೀ ಇದೇನು ಬಿಲ್ಡಪ್ ಮಾತುಗಳು, ಜಸ್ಟ್ ಉತ್ತರ ಕುಮಾರ ಅನ್ನೋ ರೀತಿಯಲ್ಲಿದ್ದಾರೆ ಸೊ ಅನ್ನುವಂಥದ್ದು ಹೇಳಿದ್ರು. ಆಮೇಲೆ ಅದಾದ್ಮೇಲೆ ಆಮೇಲೆ ಹೇಳಿದಕ್ಕೂ ಮಾಡಿದಕ್ಕೂ ಸಂಬಂಧ ಇಲ್ಲ ಅಂತದ್ದು ಅಶ್ವಿನಿಗೆ ಅಂತ ಹೇಳ್ತಾರೆ. ಅಶ್ವಿನಿಗೆ ಏನಕ್ಕೂ ಅಂತಂದ್ರೆ ಅದೇ ಆನೆ ನಡೆದಿದೆ ದಾರಿ ಅಂತ ಅನ್ಕೊಂಡಿದ್ದಾರೆ, ಬಟ್ ಕೆಲವು ಟೈಮಲ್ಲಿ ಆನೆ ನಡೆದಿದ್ದು ದಾರಿ ಕೂಡ ತಪ್ಪಾಗುತ್ತೆ ಅನ್ನೋ ರೀತಿಯಲ್ಲಿ ಮಾತುಗಳು ಬಂತು. ಸೊ ಈ ತರ ಬಂದಿದ್ದಾರೆ ಹೊರ ಹೊರಗಡೆ ಯಾರ್ಯಾರು ಏನೇನಂತ ಸ್ವಲ್ಪ ನೋಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬೋದು. ಸೊ ಇದಾದ್ಮೇಲೆ ಅಲ್ಲಿ ಗಿಲ್ಲಿ ಅವ್ರನ್ನ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಫುಲ್ ರಾಶಿಗೌಡ ಬಂದಾದ್ಮೇಲಂತೂ ಫುಲ್ ಗಿಲ್ಲಿ, ಚಂದ್ರಪ್ರಭಾ ಇಬ್ರು ಕೂಡ ಅವ್ರ ಜೊತೆನೇ ಇದ್ರು. ಅಂಡ್ ಅವರು ಕೂಡ ಅಷ್ಟೇ ತುಂಬಾ ಲವ್ಲಿಯಾಗಿ ಸೊ ಫನ್ ಆಗಿದ್ರು. ಸೊ ಫುಲ್ ಹೋಗಿ ತೊಡೆ ಮೇಲೆಲ್ಲ ತೊಡೆ ಮೇಲೆಲ್ಲ ಮಲ್ಕೋ ರೇಂಜಿಗೆಲ್ಲ ಫುಲ್ ಫ್ರೆಂಡ್ಶಿಪ್ ಬೆಳ್ಕೊಂಡು ಬೆಳೆಸ್ಕೊಂಡ್ಬಿಟ್ಟವ್ರೆ ನಮ್ಮ ಚಂದ್ರಣ್ಣ ಅಂಡ್ ನಮ್ಮ ಗಿಲ್ಲಿ ಅವರು. ಅದ್ರ ಮಧ್ಯೆ ಅಲ್ಲಿ ಯಾರು ನಮ್ಮ ಕಾವ್ಯ ಅವರು ರಾಖಿ ಬೇರೆ ಕಟ್ಸ್ಬಿಟ್ರು, ಎಲ್ಲ ಎಲ್ಲರೂ ಸೇರ್ಕೊಂಡ್ಬಿಟ್ಟು. ಸೊ ಅಲ್ಲಿ <laughs> ಅದು ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದ ಅಣ್ಣ. ಓಕೆ, ಅದಾದ್ಮೇಲೆ ಇನ್ನೂ ಜಾಸ್ತಿ ಮಾಡ್ಬಿಟ್ಟ ರಾಶಿಗೌಡ ಜೊತೆಗೆ ಸೇರ್ಕೊಳ್ಳೋದು, ಅವ್ರ ಜೊತೆ ಮಾತಾಡ್ಕೊಳ್ಳೋದು, ಹೆಗಲ ಮೇಲೆ ಕೈ ಹಾಕು ಅನ್ನುವಂಥದ್ದು. ಮೀನ್ಸ್ ಇವ್ರಿಗೆ ಸ್ವಲ್ಪ ಉರ್ಸಕ್ಕೆ ಕಾವ್ಯ ಕಾವ್ಯಗೆ. ಅಂಡ್ ಇದ್ರ ಮಧ್ಯೆ ಜಾನ್ವಿ ಅಂಡ್ ನಮ್ಮ ರಘು ಅವ್ರು ಡಿಸ್ಕಷನ್ ಮಾಡ್ತಿರ್ತಾರೆ. ಸೊ ಪೇಷನ್ಸ್ ಕಳ್ಕೊಂಬಾರ್ದು ಹಾಗೆ ಹೀಗೆ ಅಂತ ಜಾನ್ವಿ ಕಡೆಯಿಂದ ಹೇಳ್ತಾ ಇದ್ರು. ಗೊತ್ತಿದೆ, ಬಟ್ ಅದು ಟಾಸ್ಕ್ ಕೊಟ್ಟಿದ್ರು, ಅದನ್ನ ಮಾಡ್ಲೇಬೇಕಾಗಿತ್ತು ನಾನು. ಬಟ್ ಮಧ್ಯದಲ್ಲಿ ಬಂದು ಹಾಗೆ ಮಾಡಬೇಡ ಹೀಗೆ ಮಾಡಬೇಡ ಅಂತಂದ್ರೆ ನಮಗೂ ಸ್ವಲ್ಪ ಕೋಪ ಬಂತು, ಅದಕ್ಕೋಸ್ಕರ ಆ ಥರ ಮಾಡಿದೆ ಅಂತ ಹೇಳಿದ್ರು. ನಿಮ್ಗೇನಾದರೂ ಆ ಥರ ತಪ್ಪು ಅಂತ ಅನ್ಸಿದ್ರೆ ಅಥವಾ ಇದು ಅನ್ಸಿದ್ರೆ ಹೋಗಿ ಸಾರಿ ಕೇಳಬೇಕು ಅಂತ ಅನ್ಸಿದ್ರೆ ಕೇಳಿ ಅಂತ ಏನೋ ಜಾನ್ವಿ ಹೇಳಿದ್ರು. ಬಟ್ ಅಲ್ಲ, ನನಗೂ ಅನ್ಸಿದೆ, ಇಲ್ಲ ಅಂತಲ್ಲ, ತಪ್ಪು ಅಂತ ಅನಿಸ್ತು ನನಗೆ. ಬಟ್ ಅದಕ್ಕೂ ಒಂದು ಕಾರಣ ಇದೆ, ಸೊ ಅದಕ್ಕೋಸ್ಕರ ನಾನು ಮಾಡಿರುವಂಥದ್ದು, ಇಲ್ಲ ಅಂದ್ರೆ ನಾನು ಮಾಡ್ತಾ ಇರಲಿಲ್ಲ ಅನ್ನುವಂಥದ್ದು ನಮ್ಮ ರಘು ಅವರ ಮಾತಾಯಿತು. ನಾನು ಮೊದಲೇ ಹೇಳ್ದಂಗೆ ರಘು ತುಂಬ ಒಳ್ಳೆ ಮನುಷ್ಯ, ನನ್ಗೆ ಗೊತ್ತಿರಂಗೆ, ಮೀನ್ಸ್ ನೋಡಿರೋ ಪ್ರಕಾರ, ಅಲ್ಲಿ ಇಲ್ಲಿ ಕ್ವಾಟ್ಲಕ್ಕಿ ಚಾನಲಲ್ಲಿ ನೋಡಿರೋ ಪ್ರಕಾರ ಒಳ್ಳೆ ಮನುಷ್ಯನೇ. ಆ್ಯಂಡ್ ಮೆಚುರಿಟಿ ಕೂಡ ಇದೆ, ಎಲ್ಲನೂ ಇದೆ. ಆ ಒಂದು ಟಾಸ್ಕ್ ಆದರೂ ಆಗಿರ್ಬೋದು, ಅವ್ರ ವಿಟಿ ಕೂಡ ಆದ್ರೂ ಆಗಿರ್ಬೋದು, ಎಲ್ಲ ಪ್ರೀ ಪ್ಲ್ಯಾನ್ಡ್ ಆಗಿತ್ತು. ಓಕೆ, ನಾನು ಏನು ನಾನು ಹೆಂಗೆ ಬರ್ತಾ ಇದ್ದೀನಿ ಅನ್ನೋದನ್ನ ತೋರ್ಸಿಕ್ಕೋಸ್ಕರನೇ ಅದನ್ನ ಕ್ರಿಯೇಟ್ ಮಾಡಿದ್ದಾರೆ ಅಂತ ನನಗೆ ಗೊತ್ತು. ನಾನು ಆಲ್ರೆಡಿ ಅದು ವಿಟಿ ನೋಡಿದಾಗಲೇ ಹೇಳಿದ್ದೆ. ಸೊ ಓನ್ಲಿ ಬಿಗ್ ಬಾಸ್ ಮನೆಗೆ ಬರಬೇಕು ಅಂತಾನೆ ಕೆಲವೊಂದನ್ನ ಡೈಲಾಗ್ಗಳನ್ನ ಬರ್ಕೊಂಡು ಹೇಳ್ದಂಗಿತ್ತು ಅದು. ಎಲ್ಲ ದರ್ಶನ್ ಸರ್ ಡೈಲಾಗ್ಗಳೇ, ಸೊ ಅವನ್ನ ಹೇಳಿದ್ರು ಅಲ್ಲಿ.
ಬಟ್ ನಾರ್ಮಲಿ ಆ ಸಾಫ್ಟ್ ಮನುಷ್ಯ, ಬಟ್ ಸಡನ್ ಆಗಿ ಕೋಪ ಮಾಡ್ಕೊಳ್ಳಲ್ಲ, ಬಂದ್ ಕೋಪ ಬಂದ್ರೆ ಸ್ವಲ್ಪ ಕಷ್ಟ ಇದೆ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಟಾಸ್ಕ್ ಏನಿತ್ತಲ್ಲ, ಆ ಟಾಸ್ಕ್ ಅಷ್ಟೇ ಇದ್ದಂಥದ್ದು. ಅವ್ರು ಟಾಸ್ಕ್ ಮುಗಿದ್ಮೇಲೆ ಅವರು ಎದುರುಗಡೆಗೆ ಜಾನ್ವಿ ಅಶ್ವಿನಿ ಇಬ್ರು ಕೂಡ ಮಾತಾಡ್ತಾ ಇದ್ರು, ಅವ್ರು ಏನು ಮಾತಾಡಲಿಲ್ಲ, ಸುಮ್ಮನೆ ಮನೆ ಒಳಗೆ ಹೊಂಟೋದ್ರು. ಸೊ ಮನುಷ್ಯ ಒಳ್ಳೆಯವನೇ. ಅದಾದ್ಮೇಲೂ ಕೂಡ ಅಷ್ಟೇನೆ, ಅಶ್ವಿನಿ ಮತ್ತೆ ಜಾನ್ವಿ ಬೆಡ್ರೂಮಲ್ಲಿ ಕೂಡ ಚರ್ಚೆ ಮಾಡ್ತಾ ಇದ್ರು. ಅಲ್ಲಿ ಅಶ್ವಿನಿ ಹೇಳಿರುವಂಥದ್ದು ವ್ಯಕ್ತಿತ್ವ ಒಳ್ಳೇದೇ ಇದೆ ಅನ್ಸುತ್ತೆ, ಬಟ್ ಟಾಸ್ಕ್ಗೋಸ್ಕರ ಏನೋ ಮಾತಾಡಿದ್ರು ಅನ್ನೋ ರೀತಿನಲ್ಲಿ ಇಬ್ರು ಕೂಡ ಮಾತಾಡ್ತಿದ್ರು. ಸೊ ಇದಾದ್ಮೇಲೆ ಅಲ್ಲಿ ಧ್ರುವಂತ್ ಅಂಡ್ ಚಂದ್ರಣ್ಣ. ಸೊ ಧ್ರುವಂತ್ ಸಿಕ್ಕಾಪಟ್ಟೆ ಬೇಜಾರ್ ಮಾಡ್ಕೊಂಡ್ಬಿಟ್ಟ ಅನ್ಸುತ್ತೆ, ಉರ್ಕೊಳೋನೋ ಅಥವಾ ಬೇಜಾರ್ ಮಾಡ್ಕೊಳೋನೋ ಗೊತ್ತಿಲ್ಲ. ಸೊ ಅಲ್ಲಿ ಸುದೀಪ್ ಸರ್ ವೀಕೆಂಡ್ ಎಲ್ಲಾದ್ರೂ ಆಗಿರ್ಬೋದು, ಅಲ್ಲಿ ದಾನ ಮಾಡ್ತಾನೆ, ಹಂಗ್ ಮಾಡ್ತಾನೆ, ಸಿಂಪತಿ ಅನ್ನೋದಂಥದ್ದು. ಇವತ್ತು ಗಿಲ್ಲಿ ಬೇರೆ ಸರಿಯಾಗಿ ಉರ್ಸ್ಬಿಟ್ಟ, ಅದಾದ್ಮೇಲೆ ರಾಶಿಗೌಡ ಬಂದ್ಬಿಟ್ಟು ಹಂಗೆ ಹೇಳಿದ್ರು, ಅದ್ರ ಜೊತೆಗೆ ಧ್ರುವಂತ್ ಅಂತ ನಮ್ಮ ರಘು ಬೇರೆ ನೀರ್ ಹಾಕ್ಬಿಟ್ರು ಹಂಗೆ ಹಿಂಗೆ ಅಂತ. ಸೊ ಇದೆಲ್ಲ ನೋಡ್ಸ್ಕೊಂಡ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರಾಗಿದೆ ಅಂತ ಅನ್ಸುತ್ತೆ. ನಾನು ಹಿಮಾಲಯಕ್ಕೆ ಹೋಗ್ತೀನಿ, ಹಸು ಸಾಕ್ತೀನಿ, ಹಾಗೆ ಮಾಡ್ತೀನಿ, ನನಗೆ ಬಿಗ್ ಬಾಸ್ ಏನು ಬೇಕಿಲ್ಲ, ನಂಗೆ ಬಿಗ್ ಬಾಸ್ ಇಂದ ಹೊರಗಡೆಗೆ ಬೇರೆ ರೀತಿಯಲ್ಲಿ ಪೋಟ್ರೆ ಆಗ್ತಿದೆ ಅಂತ ಅನ್ಸ್ತಾ ಇದೆ. ಸೊ ನನಗೇನು ಈ ಶೋ ಬೇಕಾಗಿಲ್ಲ, ನನಗೆ ಈ ಶೋ ಬಿಟ್ಟರು ಕೂಡ ನನಗೆ ಬೇರೆ ಹೆಸರಿದೆ ನನಗೆ, ಇದರಿಂದ ನಾನು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೊಳ್ಳೋದು ಏನಿಲ್ಲ. ಸೊ ಈ ರೀತಿಯ ಕೆಲವೊಂದು ಮಾತುಗಳೆಲ್ಲ ಆಡಿದ್ರು. ಅಂಡ್ ಕಣ್ಣೀರ್ ಹಾಕೋ ರೇಂಜ್ಗೆಲ್ಲ ಹೋದ್ರು, ಕಣ್ಣೀರ್ ಹಾಕಿದ್ರು ಅಂತ ಅನ್ಸುತ್ತೆ. ಸೊ ಇದನ್ನ ನೋಡಿದಂತಹ ನಮ್ಮ ಯಾರು ಚಂದ್ರಪ್ರಭಾ ಅವನು ಸ್ಟಾರ್ಟ್ ಮಾಡ್ಬಿಟ್ಟ. ಇದೇನಂತ ಅರ್ಥ ಆಗಿಲ್ಲ. ಚಂದ್ರಪ್ರಭಾ ನನಗೆ ನಿಜವಾಗ್ಲೂ ನಾಟಕ ಅಂತ ಅನ್ಸುತ್ತಪ್ಪ. ಅವ್ರ ಮನೆಯಲ್ಲಿ ಏನ್ ಕಿತ್ ದಬಾಕಿರೋದು ಒಂದ್ ರೂಪಾಯಿನೂ ಇಲ್ಲ. ಸೊ ಬರೀ ಸುಮ್ಮನೆ ನಾಟಕ ಮಾಡ್ತಿದ್ರೆ ಅಂತ ಅನ್ಸುತ್ತೆ ನನಗೆ. ಓಕೆ, ಜೆನ್ಯೂನ್ ಅಂತ ನಂಗೆ ಕಾಣಿಸ್ತಾನಿಲ್ಲ ಚಂದ್ರಪ್ರಭಾ. ಧ್ರುವಂತ್ ನನಗೆ ನಾನು ಕನ್ಫ್ಯೂಷನ್ ಅಲ್ಲಿ ಇದ್ದೀನಿ, ಯಾಕಂದ್ರೆ ಸ್ಟಾರ್ಟಿಂಗ್ ಬಂದಾಗ ಅವ್ರು ಏನು ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ ನಾನು. ಅವ್ರು ಹೇಳುವಂಥ ಮಾತುಗಳಾದ್ರಾಗಿರ್ಬೋದು, ಅವ್ರಿರೋ ಪರ್ಸನಾಲಿಟಿಗೆ ಚೆನ್ನಾಗಿ ಆಡ್ತಾರೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸೈಲೆಂಟ್ ಆಗಿದ್ರು ಕೂಡ ಒಂದು ಮೂರನೇ ವಾರದಿಂದ ಶುರು ಮಾಡ್ತಾರೆ ಅನ್ಕೊಂಡಿದ್ದೆ. ಬಟ್ ಇವಾಗ ನೋಡ್ತಿದ್ರೆ ಆ ಮನುಷ್ಯನೇ ಹೆಂಗೆ ಹಂಗೇನಾ ಅಂತ ಅನ್ಸೋವಂಥ ಒಂದು ಡೌಟ್ ಬರ್ತಾ ಇದೆ ನನಗೆ. ಸೊ ನೋಡೋಣ, ಗೊತ್ತಾಗುತ್ತೆ ಏನೇನು ಎತ್ತ ಅಂತ ಹೇಳ್ಬಿಟ್ಟು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ರಿಷಾ ಅಂಡ್ ಗಿಲ್ಲಿ ಫ್ಲರ್ಟಿಂಗ್ ಅದು ಇದು ಎಲ್ಲ ನಡೀತಾ ಇರುತ್ತೆ, ಕಾವ್ಯ ಉರ್ಸ್ಬೇಕು ಅಂತಾನೆ. ಅಂಡ್ ಇದಾದ್ಮೇಲೆ ಇದಾದ್ಮೇಲೆ ಅಲ್ಲಿ ನಮ್ಮ ಸೂರಜ್ ಅವ್ರು ಎಂಟ್ರಿ ಕೊಡ್ತಾರೆ ಫುಲ್ ರೊಮ್ಯಾಂಟಿಕ್ ಸ್ಟೈಲಲ್ಲಿ. ನೋಡಿದ್ರೆ ಆಲ್ರೆಡಿ, ಅದ್ರ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಏನು ಕೊಡಂಗಿಲ್ಲ. ಬಿಗ್ ಬಾಸ್ ಅವರೇ ಬೇಕು ಅಂತಾನೆ ಮೇ ಬಿ ಒಂದು ಯಾವ್ದಾರು ಲವ್ ಸ್ಟೋರಿ ಕ್ರಿಯೇಟ್ ಆಗಲಿ ಅಂತಾನೆ ಆ ಥರ ಮಾಡಿದ್ರ, ಅಥವಾ ಎರಡು ವೈಲ್ಡಾಗಿ ಕಳಿಸಿದೀವಿ, ಒಂದು ನಾವು ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಕಳ್ಸೋಣ, ಸ್ವಲ್ಪ ಹುಡುಗಿರೆಲ್ಲ ಫಿದಾ ಆಗಲಿ ಅನ್ನೋ ರೀತಿಯಲ್ಲಿ ಕಳಿಸಿದ್ರೆ ಗೊತ್ತಿಲ್ಲ. ಫಿದಾ ಅಂತೂ ಆಗಿದ್ದಾರೆ ಎಲ್ಲರೂ ಕೂಡ. ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಗ್ತಾ ಇತ್ತು. ನಮ್ಮ ಗಿಲ್ಲಿ ಅವರ ತಂಗಿ ಕಾವ್ಯ ಅವರು ಫುಲ್ ಗುರಾಯಿಸ್ತಾ ಇದ್ರು ಒಂದ್ ಕಡೆಯಿಂದ. ಸೊ ಮೇ ಬಿ ಎಲ್ಲರೂ ಫಿದಾ ಆಗಿರ್ತಾರೆ, ಯಾರು ಹುಡುಗರು ನೋಡಿದ್ರೆ ಆಗಲ್ಲ, ಹುಡುಗರು ಇವಾಗ ಹುಡುಗಿರು ನೋಡಿದ್ರೆ ಆಗಲ್ವ, ಹಂಗಾಗಿರ್ತಾರೆ. ಅಂಡ್ ಅವ್ರಿಗೊಂದು ಚಟುವಟಿಕೆ ಕೊಡ್ತಾರೆ. ಸೊ ಯಾರು ಈ ಮನೆ ಒಳಗಡೆಗೆ ತುಂಬಾ ಬ್ಯೂಟಿಫುಲ್ ಆಗಿದೆ ಅವ್ರಿಗೊಂದು ಹೋಗಿ ಅದೇನೋ ರೋಸ್ ರೋಜ್ ಏನೋ ಕೊಟ್ಟರಲ್ಲ, ಕೊಡು ಅಂತ ಹೇಳಿದ್ರಲ್ಲ, ಅದು ತೊಗೊಂಡು ಹೋಗ್ಬಿಟ್ಟು ನಮ್ಮ ರಾಶಿ ಅವ್ರಿಗೆ ಕೊಡ್ತಾರೆ, ರಾಶಿಕಾ ಅವ್ರಿಗೆ ಕೊಟ್ಟರು. ಆ್ಯಂಡ್ ಅದೇ ಒಂದು ಚಟುವಟಿಕೆ ಕೂಡ ನಡೆಯುತ್ತೆ ಅಲ್ಲಿ. ಸೊ ಯಾರು ಈ ಮನೆ ಒಳಗೆ ಚೆನ್ನಾಗಿ ಆಡ್ತಿದ್ದಾರೆ ಆ್ಯಂಡ್ ಯಾರು ಚೆನ್ನಾಗಿ ಆಡ್ತಿಲ್ಲ ಅನ್ನೋದ್ರ ಬಗ್ಗೆ. ಆ್ಯಂಡ್ ಒಂದು ಫ್ಲವರು ರೆಡ್ಡು ಆ್ಯಂಡ್ ಇನ್ನೊಂದು ಗೋಲ್ಡನ್ ಅಂತ ಅನ್ಸುತ್ತೆ, ಗೋಲ್ಡನ್ ಅಂದ್ರೆ ಬ್ಲ್ಯಾಕ್. ಸೊ ಅದನ್ನ ಕೊಟ್ಟರು. ಆ್ಯಂಡ್ ನನಗೆ ಸೂರಜ್ ಅವ್ರು ನೋಡಿ ಅನ್ಸಿರೋದು ಏನಂತಂದ್ರೆ, ಒಳಗಡೆ ಹೋದ್ಮೇಲೂ ಕೂಡ ಅಷ್ಟೇ ಎಲ್ಲಿ ಓವರ್ ಬಿಲ್ಡಪ್ ಕಾಣಿಸ್ಲಿಲ್ಲ, ಸೈಲೆಂಟ್ ಆಗೇ ಇದ್ರು. ಮೇ ಬಿ ಎಲ್ಲಾರ್ದ ಬಗ್ಗೆ ಸ್ವಲ್ಪ ತಿಳ್ಕೊಂತಾರೆ, ಹೊರಗಡೆ ತಿಳ್ಕೊಂಡಿದ್ದಾರೆ, ತಿಳ್ಕೊಂಡಿದ್ದಕ್ಕೋಸ್ಕರನೇ ಅಲ್ಲಿ ರೋಸ್ ಕೊಡೋ ಟೈಮಲ್ಲಿ ಕೂಡ ಕರೆಕ್ಟಾಗಿ ಕೊಟ್ಟರು. ಓಕೆ, ಮೇ ಬಿ ಕಾಮ್ ಆಗಿದ್ದಾರೆ. ಸೊ ಹೊರಗಡೆಗೆ ನಾವು ಅನ್ಕೊಂಡು ಏನೋ ಪ್ಲೇ ಬಾಯ್ ಹಾಗೆ ಹೀಗೆ ಬರೀ ಲವ್ ಅದು ಇದು ಅನ್ಕೊಂಡಿರ್ತಾರೆ ಅಂತ, ಸದ್ಯಕ್ಕಂತೂ ಸೈಲೆಂಟ್ ಆಗಿದ್ದಾರೆ. ನೋಡಿದ್ರೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸೊ ಇವ್ರಿಬ್ರು ತರ ಸ್ವಲ್ಪ ಅಷ್ಟೇನು ಬಿಲ್ಡಪ್ಪು ಅಥವಾ ಒಂದು ಏನೋ ಮಾಡಲೇಬೇಕು ತೋರಿಸ್ಲೇಬೇಕು ಸ್ಟಾರ್ಟಿಂಗಲ್ಲಿ ಅಂತ ಏನು ಬಂದಿಲ್ಲ ಅವರು. ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ಯಾವ ರೀತಿಯಲ್ಲಿ ಆಡ್ತಾರೆ ಬಿಗ್ ಬಾಸ್ ಈ ಶೋನ ಅಂತ. ಓಕೆ, ಸೊ ಸದ್ಯಕ್ಕೆ ಇಷ್ಟೇ. ಸೊ ಇಷ್ಟಾಗಿತ್ತು ನಿನ್ನೆ ಒಂದು ಎಪಿಸೋಡ್ನ ರಿವ್ಯೂ. ಸೊ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ ಚಿರುವಂಥ ಒಂದು ಟೈಮಲ್ಲಿ. ಸೊ ಟೈಮ್ ಇಲ್ಲ, ಬಟ್ ಆದರೂ ಕೂಡ ಕವರ್ ಮಾಡಿದೆ ಅಂತ ಅನ್ಕೊಂತೀನಿ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಮುಂದಿನ ನೋಡೋದ್ರಲ್ಲಿ ಸಿಗೋವರೆಗೂ ಬಾಯ್.